ಆಗುತ್ತೆ.
ಈಗ ಮಗ ಡೈರೆಕ್ಟರ್ ಆಗಿ ಕಂಟಿನ್ಯೂ ಆಗ್ಬೇಕಾ, ಡೈರೆಕ್ಟರ್ ಕಮ್ ಆಕ್ಟರ್ ಆಗಿ ಡೈ
ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅಲ್ವಾ, ಅದನ್ನು ಉಳ್ಸ್ಕೊಂಬಂದಿದ್ದಾರೆ.
ಹ್ಞೂ ಹೌದು.
ನಮ್ಗೆ ನಂಗಂತೂ ಭಾಳ ಖುಷಿ ಆಗುತ್ತೆ.
ನೋಡಿದ್ರಾ, ಮಕ್ಳಿಗೆ ಭಯ ಆಗಲ್ಲ, ನಮಗ್ ಭಯ ಆಗುತ್ತೆ ದೊಡ್ಡವ್ರಿಗೆ.
ನಡುಗ್ ನಡುಗ್ ಯಪ್ಪಾ ದೇವ್ರೇ.
ಈ ಖುಷಿಲೇ ನಾವಿವಾಗ ಚಮೇಲಿದೊಂದು ಸ್ಟೆಪ್ ಹಾಕ್ಸಿ ಈ ಎಪಿಸೋಡ್ನ ಮುಗಿಸ್ತೀವಿ.
ನಾಟಿ ಕಮ್ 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 ಥಿಯೇಟ್ರಿಗೆ ಕಮ್ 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 ಹಿಂಗೆ.
ಹಾಯ್, ನನಗೇನು ಗೊತ್ತಾ, ನಾನಿವತ್ತು ಡಾಕ್ಟ್ರ್ ಮನೆಗೆ ಯಾಕೆ ಬಂದಿದ್ದೀನಿ ಅಂದರೆ ಹುಷಾರಿಲ್ಲ ಅಂತ ಬಂದಿಲ್ಲ, ಹುಷಾರಿದ್ದೀನಿ. ಆದರೆ ಏನಂದರೆ ಬಿಲ್ ತಗೊಂಡೆ, ನಾನೇನು ಬಿಲ್ ತಗೊಂಡೆ ಅದಕ್ಕಿಂತ ಜಾಸ್ತಿ ಜಿ ಎಸ್ ಟಿ ಹಾಕ್ಬಿಟ್ಟವ್ರೆ. ಅದಕ್ಕೆ ಸೀದಾ ಇಲ್ಲಿ ಬಂದಿದ್ದೀನಿ. ಇದಕ್ಕೆ ಕಾರಣಕರ್ತರು ಯಾರು ಅಂತ ಕೇಳ್ಕೊಂಡು ಹೋಗೋಕ್ಕೆ. ಸೊ ಬನ್ನಿ ಮಾತಾಡ್ಸೋಣ ಎಲ್ಲ. ಹೇಗಿದ್ದೀರಾ ಡಾಕ್ಟ್ರೆ?
ಹಾಯ್, ನಾನು ಚೆನ್ನಾಗಿದ್ದೀನಿ.
ಡಾಕ್ಟ್ರೆ ಯಾವಾಗಲೂ ಸೂಪರ್ ಅಲ್ಲ, ಹಂಗೆ ರೀ.
ಹೌದು ಹೌದು.
ಒಂದು
ಏ ಏನೋ G S T G S T ಅಂತ ಇದ್ದಲ್ಲಮ್ಮ, ಏನಿಮ್ಮದು ಏನು?
ಅಲ್ಲ ತಡೀರಿ, ಹಿಂಗೆಲ್ಲ ಮಾಡ್ಬೋದಾ ನೀವು? ನಾನು ಶಾಪಿಗೆ ಹೋದರೆ ತಗೊಂಡಿರೋದು ಇನ್ನೂರು ರೂಪಾಯಿ, ನೋಡಿದ್ರೆ ಒಂದಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲಿ ಬಿಲ್ಲು. ನಾನು ತಗೊಂಡಿರೋದು ಇನ್ನೂರ ಹಾಂ ಹಾಂ ಹಾಂ
ಹಲೋ ಮೇಡಮ್, ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ಇನ್ನೂರು ರೂಪಾಯಿ ಅಲ್ಲ ಅದು, ಇಪ್ಪತ್ತು ಸಾವಿರ. ಅದಕ್ಕೆ ಜಿ ಎಸ್ ಟಿ ನಿಂಗೆ ಜಾಸ್ತಿ ಬಂದಿರೋದು. ಓ, ಇನ್ನೂರು ರೂಪಾಯಿ ಯಾರಾದ್ರು ಜಿ ಎಸ್ ಟಿ ಹೋಗ್ತಾರಾ?
ಅದಕ್ಕೆ ಕೇಳಕ್ಕೆ ಬಂದೆ, ಏನದು ಜಿ ಎಸ್ ಟಿ ಏನೋ ಇಪ್ಪತ್ತು ಸಾವಿರಕ್ಕೆಲ್ಲ ಇನ್ನೂರು ರೂಪಾಯಿ ಏನು ಜಿ ಎಸ್ ಟಿ?
ಹ್ಞೂ ನೋಡಮ್ಮ, ಒಂದು ದೇಶ.
ಹಾಂ, ಇಲ್ಲಿ ಕೇಳಿಸ್ಕೊಳ್ಳಿ ನೋಡಿ ಹೆಂಗೆ ಮೇಡಮ್ ಅವರು ಎಷ್ಟು ಅಪ್ಡೇಟೆಡ್. ಇನ್ನೂರು ರೂಪಾಯಿಗೆಲ್ಲ ಯಾರು ಜಿ ಎಸ್ ಟಿ ಹಾಕ್ತಾರೇನೆ?
ಅದು
ಆ್ಯಕ್ಚುಲಿ ಇನ್ನೂರು ರೂಪಾಯಿನೂ ಅಲ್ಲ, ಇಪ್ಪತ್ತು ಸಾವಿರನೂ ಅಲ್ಲ, ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು,
ನಂಗೆ ಗೊತ್ತಿಲ್ಲಮ್ಮ, ನೀನು ಎಷ್ಟು ಕೊಟ್ಟಿಯೋ ನಂಗೆ ಗೊತ್ತಿಲ್ಲ.
ಗೊತ್ತಾಯ್ತಾ? ಅದರಲ್ಲಿ ಅಷ್ಟು ಕೊಡೋಕ್ಕೆ ಅಂತ ನಾನು ಪೇ ಮಾಡೋಕ್ಕೆ ಅಂತ ಹೋಗ್ತಿದ್ದೆ, ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಹಿಂಗೆ ಆಗ್ತಿದ್ದೆ.
ಹ್ಞೂ
ಅಷ್ಟೊತ್ತಿಗೆ ಮೇಡಮ್ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ ಇಷ್ಟು ಅಂತ ಜಿ ಎಸ್ ಟಿ ಅಂದರೆ ಓಡ್ಕೊಂಬಂದೆ.
ತ್ರೀ ತೌಸಂಡ್ ಹಾಕಿರ್ತಾರೆ ಪಾಪ.
ಎಲ್ಲಿ ನೋಡಿದ್ರು ಎಲ್ಲ ಕಡೆನೂ ನಿಮ್ಮ ಮಗಂದೇ ಇದೆ ಜಿ ಎಸ್ ಟಿ ಅಂತ.
ಜಿ ಎಸ್ ಸೊ ತೆರಿಗೆ ಎಲ್ಲ ನಮಗೆ ಬರಲಿ ಅಂತ ತೆರಿಗೆ ಎಲ್ಲ ಅಪ್ಪ ತೆರಿಗೆ ಕೊಟ್ಟು ಜಿ ಎಸ್ ಟಿ ನೋಡಿಪ್ಪ ಪ್ಲೀಸ್.
ಸೊ ಎಲ್ಲಿ ಹೋಗ್ಬೇಕು ನಾವು ಹುಡ್ಕಕ್ಕೆ? ಇಲ್ಲಿ ಅದಕ್ಕೆ ಇಲ್ಲಿಗೆ ಬಂದೆ, ಏನು ಕತೆ ಇದು ಜಿ ಎಸ್ ಟಿದು ಅಂತ. ಹಾಂ ಹಾಂ ಕರೆಕ್ಟ್. ಅಂದರೆ ಸೃಜನ್ ಸರ್ ಎಷ್ಟು ಅಪ್ಡೇಟೆಡು, ಎಷ್ಟು ಕರೆಕ್ಟಾಗಿ ಜಿ ಎಸ್ ಟಿ ಎಲ್ಲ ಎಲ್ಲ ತೆರಿಗೆಗಳನ್ನು ಸೂಪರಾಗೇ ಕಟ್ಟೋರು ಅಂದರೆ ಅವರೇ ಏಕೈಕ ವ್ಯಕ್ತಿ ನಾವು ನೋಡ್ದಂಗೆ.
ಹೌದು ಹೌದು, ವ್ಯಕ್ತಿ. ಹೌದಾ,
ಅದು ಸರ್ಟಿಫಿಕೇಟ್ ಎಲ್ಲ ತೊಗೊಂಬಿಟ್ಟವ್ರೆ ಅವರು, ಗೊತ್ತಾಯ್ತಲ್ಲ ಮೊನ್ನೇನು ಸ್ಟೇಜ್ ಮೇಲೆ ಆ ವಿಷಯ ಎಲ್ಲ ಹೇಳಿದ್ರು.
ನಾನೇ ಹೇಳಿದೆ. ಹಾಂ ಹೌದು.
ಸೊ ಹಾಗಾಗಿ ನನಗೆ ಇನ್ನೆಲ್ಲಿ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು, ಇಲ್ಲೇ ಕೇಳಬೇಕು ಅಂತ ಬಂದಿರೋದು.
ನೋಡು, ದೇಶಕ್ಕೆ ನಾವು ಪ್ರಾಮಾಣಿಕವಾದ ಪ್ರಜೆಗಳಾಗಿರಬೇಕು ಅಲ್ವಾ?
ಹೌದು.
ದೇಶ ಏನು ಕೊಡ್ತು ಏನು ಕೊಡ್ತು ಅಂದರೆ ನಾವೇನು ಕೊಟ್ಟಿದ್ದೀವಿ ಅಂತ ಅಲ್ವಾ?
ಹ್ಞೂ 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 ಹೌದು.
ಒಳ್ಳೆ ಪ್ರಜೆಗಳಾಗಿ ಯಾರಿಗೂ ತೊಂದರೆ ಕೊಡದೆ ಬದುಕಿದ್ರೆ ಅಷ್ಟು ಸಾಕು.
ಹ್ಞೂ
ನಾವು ಹಾಗೆ ಬದುಕ್ತಾ ಇದ್ದೀವಿ. ಸೊ ದೇವರಿಗೆ ಧನ್ಯವಾದಗಳು. ಹ್ಞೂ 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 ಹ್ಞೂ
ಆಯಿತು, ಜಿ ಎಸ್ ಟಿ ಅಂತ ಶುರುವಾಯ್ತಲ್ಲ ಇವಾಗ, ಇದು ಆಲ್ಮೋಸ್ಟ್ ಎರಡು ವರ್ಷ ಆಯಿತು ಈ ಜರ್ನಿ. ಹೆಂಗಿತ್ತು ಈ ಜರ್ನಿ ಫಸ್ಟ್ ಅದನ್ನೇ ಹೇಳಿ, ಆಮೇಲೆ ಇದೆ ಇನ್ನು ಬಾಕಿ.
ಅಯ್ಯೋ, ಅವನು ಶುರು ಮಾಡಿದಾಗ ಏನು ಮಾಡ್ತಾನೋ ಏನು, ಅವನಿಗೆ ನಗ್ಸೋದೇನು ಅವನಿಗೇನು ಹೊಸದಲ್ಲ, ಮಾಡ್ತಾನೆ, ಚೆನ್ನಾಗೇ ಮಾಡ್ತಾನೆ ಅಂತ ನಾವು ಎಲ್ಲರೂ ನಾವು ಅವನ ಮೇಲೆ ಭರವಸೆ ಇಟ್ಕೊಂಡಿದ್ದೀವಿ.
ಹೌದು.
ಮತ್ತು ಚೆನ್ನಾಗೂ ಇತ್ತು. ಈವನ್ ಶೂಟಿಂಗ್ ಸ್ಪಾಟಲ್ಲೂ ಕೂಡ ತುಂಬ ಚೆನ್ನಾಗಿತ್ತು.
ಹ್ಞೂ
ಆಗಲೇ ನಮ್ಮ ಪ್ರೊಡ್ಯೂಸರ್ ಸಾರ್ ಅವರು ಸಂದೇಶ್ ಅವರು, ಏ ನೆಕ್ಸ್ಟ್ ಪಿಕ್ಚರು ನೀನೇ ಮಾಡಬೇಕು ಕಣೋ ಅಂತ ಅಡ್ವಾನ್ಸು ಕೊಟ್ಬಿಟ್ರು ಅವನಿಗೆ.
ಸವಾ ದೇವ.
ಆ ಥರ ಕೊಟ್ಟರು. ಆಮೇಲೆ ಅವ್ ಅವ್ರಿಗೂ ಇವನ ಮೇಲೆ ತುಂಬ ನಂಬಿಕೆ. ನೋಡೋಣ ಅದು ಹೇಗಾಗತ್ತೆ ಅಂತ. ಮಹಾಜನತೆಗಳು ಮಹಾಪ್ರಭುಗಳಿಗೆ ಅವ್ರಿಗೆ ಇಷ್ಟ ಆಗಬೇಕಲ್ವಾ, ಅಲ್ವಾ?
ಇಲ್ಲ, ಪ್ರೇಕ್ಷಕ ಮಹಾಪ್ರಭುಗಳು ಯಾವತ್ತೂ ಕೈ ಬಿಟ್ಟಿಲ್ಲ, ಒಳ್ಳೊಳ್ಳೆ ಸಿನಿಮಾಗಳನ್ನ ಯಾವತ್ತೂ ಕೈ ಹಿಡಿದು ನಡೆಸಿದ್ದಾರೆ.
ಹೌದು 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 ಹೌದು
ಖಂಡಿತ ಇದನ್ನು ಕೈ ಹಿಡಿದು ನಡೆಸ್ತಾರೆ. ಒಂದಷ್ಟು ಟ್ರೇಲರ್ ನೋಡಿದ್ಮೇಲೆ ನಮ್ಗೆ ಆ ಭರವಸೆ ಸಿಕ್ಕಿದೆ.
ಅಲ್ವಾ?
ಹ್ಮ್
ನೋಡೋಣ ಅದು ಹೇಗಾಗತ್ತೆ ಅಂತ. ಇನ್ನೂ ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರೋದು, ನಮ್ಮದೇನಿಲ್ಲ.
ಹೌದೌದು. ಹೌದು.
ನಾವೇ ಮಾಡಿದ್ದೀವಿ, ನನ್ನ ಮಗ ಮಾಡಿದ್ದಾನೆ, ಮಾಡಿಸಿದ್ದಾನೆ ನಮ್ಮ ಕೈಲೆಲ್ಲ.
ಹ್ಮ್
ಮತ್ತು ಮೊದಲನೇ ಡ ನಿರ್ದೇಶನ ಅಲ್ವಾ ಅವನಿಗೆ, ಅದು ಒಂದು ಟೆನ್ಷನ್ನು, ಅದೊಂದು ಟೆನ್ಷನ್ ಇದೆ.
ಹೌದು ಹೌದು. ಹ್ಮ್ ಹ್ಮ್
ನೋಡೋಣ, ಕಾಮಿಡಿ ಆಗಿರೋದ್ರಿಂದ ಗೆಲ್ಲಬಹುದು ಅಂತ, ಗೆಲ್ಲೇ ಗೆಲ್ಲುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಅಲ್ಲ ಡಾಕ್ಟ್ರೇ, ಈಗ ನೀವು ಮಗನ್ ಡೈರೆಕ್ಷನಲ್ಲಿ ಫಸ್ಟ್ ಆ್ಯಕ್ಟ್ ಮಾಡಿದ್ದು ಸೆಕೆಂಡ್ ಅನ್ಕೊತೀನಿ ನಾನು.
ಹ್ಞೂ
ಯಾಕೆ ಅಂತಂದು ಕೇಳ್ತೀರಾ?
ಹಾಂ ಹಾಂ
ಮಜಾ ಟಾಕೀಸಲ್ಲೂ ನಿಮ್ಮನ್ನ ಆ್ಯಕ್ಚುಲಿ ಡೈರೆಕ್ಟ್ ಮಾಡಿದ್ದಾರೆ.
<laughs>
ಎಲ್ಲ ಹೀರೋಯಿನ್ಸು ಒಟ್ಟಿಗೆ ಸೇರಿಕೊಂಡು ಅದು ಏನು ಮಜವಾಗಿತ್ತು ಅಲ್ವಾ?
ಬಂದು ಹೌದು ಅಲ್ವಾ?
ಸೊ ಸ್ವೀಟ್ ಅದು.
ಹೌದು
ಅದನ್ನ ಒಟ್ಟಿಗೆ ನಿಮ್ಮನ್ನೆಲ್ಲ ನೋಡಿದ್ದೇ ಒಂದು ಸೌಭಾಗ್ಯ ನಮಗೆ.
ಹೌದು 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 ಹೌದು
ಹಂಗೆ ಸೇರ್ಸೋದು ಒಂದು ತಾಕತ್ತೆ ಅಲ್ವಾ? ಅವ್ರನ್ನೆಲ್ಲ ಅಲ್ಲಲ್ಲಿಂದ ಎಲ್ಲೆಲ್ಲಿಂದ ಕರ್ಕೊಂಬಂದು ಎಲ್ಲನೂ, ಈಗ ನೀವೇ ಎಷ್ಟು ಬ್ಯುಸಿ ಇದ್ದೀರಾ, ನಿಮ್ಮನ್ನು ಕರ್ಕೊಂಬಂದು ಕೂರ್ಸೋದು ನಮಗೆ ಎಷ್ಟು ಕಷ್ಟ.
ಹೌದು ಕಷ್ಟ ಅಂಥದ್ರಲ್ಲಿ ಅವರು ಹೌದು ಹೌದು.
ಅಂಥದ್ರಲ್ಲಿ ಅಷ್ಟು ಜನನು ಒಟ್ಟಿಗೆ ಸೇರಿಸಿದಾರಲ್ಲ.
ಅಂಬಿಕಾ ಅವರು, ವಿನಯ ಪ್ರಸಾದ್ ಅವರು, ಅವರಂತೂ ಕೇರಳದಲ್ಲೇ ಇರ್ತಾರೆ ಅನಿಸುತ್ತೆ.
ಹ್ಞೂ ಹ್ಞೂ
<laughs> ವಿನಯ ಪ್ರಸಾದ್ ಅವರು, ಅವರು ಜಯಮಾಲ ಅವರು, ಅವರು ಆಗಷ್ಟೇ ಮಗಳ ಮದುವೆ ಮಾಡಿದರು.
ಹೌದು. ಹ್ಞೂ ಹೌದು
ಎಷ್ಟು ಆದರೂ ಅವರೆಲ್ಲ ಬಂದ್ರಲ್ಲಪ್ಪ, ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ನಾವು ಹೇಳಲೇಬೇಕು ಅಲ್ವಾ?
ಹೌದು ಹೌದು ಹೌದು. ಅಷ್ಟು ಜನ ಸೇರಿ ಅವತ್ತು ಹೆಂಗಿತ್ತು ನಿಮಗೆ ದಿನ? ಇಡೀ ದಿನ ನಾವೇ ನಾವೇನೋ ಕಣ್ ತಂಪು ಮಾಡ್ಕೊಂಡ್ವಿ.
ಹಾಂ, ಇಡೀ ದಿನ ಹಾಂ ಇಡೀ ದಿನ ಆಗಲಿಲ್ಲ ಅದು, ಒಂದು ನಾಲ್ಕೈದು ಹಾಂ ನಾಲ್ಕೈದು ಗಂಟೆ ಇದ್ವಿ.
ಆ ಇಡೀ ದಿನ ಒಟ್ಟಿಗೆ ಅಷ್ಟು ವರ್ಷಕ್ಕೆ ಸೇರ್ಕೊಂಡಿದ್ರಲ್ಲ ನೀವು. ಅಲ್ಲ, ಶೂಟ್ ಓಕೆ, ಹಾಂ, ಎಲ್ಲರೂ ಸೇರ್ಕೊಂಡ್ರಲ್ಲ ಆ ದಿನ.
ಹೌದು, ನಾಲ್ಕೈದು ಗಂಟೆ ತುಂಬ ಎಂಜಾಯ್ ಮಾಡಿದ್ವಿ.
ಹ್ಞೂ ಹ್ಞೂ ಹಳೆದೆಲ್ಲ ನೆನಪಾಯ್ತಾ?
ನಮಗೆ ಬಿಟ್ಬಿಟ್ಟಿದ್ರೆ, ಹೌದು, ನಮಗೆ ಬಿಟ್ಬಿಟ್ಟಿದ್ರೆ ಇನ್ನೂ ಹೆಂಗೆ ಕೂಗಾಟ ಮಾಡ್ತಾಯಿದ್ವೋ ಏನೋ, ರಂಪಾಟ.
ಹ್ಞೂ
ಹೆಣ್ಮಕ್ಳು ಸೇರಿದ್ರೆ ಗೊತ್ತಲ್ಲ, ಮಾತು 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 ಅದು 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 ಅಂತ.
ಹ್ಞೂ ಹೌದು.
ಆ ಜಯಮಾಲ ಅವ್ರದ್ದು ಏನು ಎಕ್ಸ್ಪೀರಿಯೆನ್ಸು, ಶಂಕರ್ ನಾಗ್ ಒಟ್ಟಿಗೆ ಅಣ್ಣ ಅವ್ರ ಜೊತೆಯಲ್ಲಿ ಎಲ್ಲ ಅವ್ರು ಅಭಿನಯಿಸಿದ್ದು, ಆ ಎಷ್ಟು ಒಂದು ಮಾಡಿದ್ದಾರೆ.
ಹ್ಞೂ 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 ಹೌದು.
ನಾವೆಲ್ಲ ಎಲ್ಲ ಸಿನಿಮಾಗಳನ್ನು ನೋಡಿಲ್ಲ ಅಲ್ವಾ?
ಹ್ಞೂ ನಿಜ
ಆದರೆ ಅವ್ರು ಹೇಳ್ತಾ ಇದ್ದರೆ ವಾವ್ ಅಂತ ಎಂಥ ಖುಷಿ ಆಗುತ್ತಲ್ವ?
ನಿಜ.
ಎಂಥ ಕಲಾವಿದರು ನಮ್ಮ ಮಧ್ಯದಲ್ಲೇ ಇದ್ದಾರೆ, ಎಂಥ ದೊಡ್ಡ ದೊಡ್ಡ ಪ್ರತಿಭಾನ್ವಿತರು.
ಹ್ಞೂ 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 ಹ್ಞೂ
ಅಂಬಿಕಾ ಅವರು ಕೇಳಬೇಕಾ ಹಾಂ ಅಲ್ವಾ? ಅವರಾಗಲಿ, ವಿನಯ ಪ್ರಸಾದ್ ಅವರಾಗಲಿ, ಓ ಆಕೆ ಅಂತೂ ಅಪ್ಪ ನನಗಂತೂ ತುಂಬ ಇಷ್ಟ.
ಹ್ಞೂ ಈಗ ನೀವು ಅಮ್ಮ ಇದ್ರಿ, ಯಾವಾಗಲೂ ತಾರಮ್ಮ ಅಮ್ಮನ ಕ್ಯಾರೆಕ್ಟರ್ ಮಾಡೋರು, ಅಂದರೆ ತುಂಬ ಕನೆಕ್ಷನು ಒಂಥರ. ಅದು ಈ ಸತಿ ಯಾಕೆ ಚೇಂಜ್ ಆಗ್ಬಿಡ್ತು? ವಿನಯ ಪ್ರಸಾದ್ ಅವರು ಬಂದ್ಬಿಟ್ರಲ್ಲ, ಹೆಂಗೆ ಅದು?
ಯಾಕೆಂದರೆ ಅವರು ತುಂಬ ಬ್ಯುಸಿಯಾಗಿದ್ದರು, ತಾರಮ್ಮ ಅವರು ತುಂಬ ಬ್ಯುಸಿಯಾಗಿದ್ದಾರೆ.
ತಾರಮ್ಮ, ಹೌದು, ಡೇಟ್ಸ್ ಮ್ಯಾಚ್.
ಹೌದು, ಅದೊಂದು.
ಹಾಂ
ಮತ್ತು ಈ ಪಾತ್ರಕ್ಕೆ ಇವರಾದರೆ ಚೆನ್ನಾಗಿ ಸೂಟ್ ಆಗಿದ್ದಾರೆ ಅಂತ ವಿನಯ ಪ್ರಸಾದ್ ಅವರಂತೂ ಒಂದು ಮಾಡಿದ್ದಾರೆ ಪಾಂಚಾಲಿ.
ಹ್ಞೂ ಹ್ಞೂ
ಅಪ್ಪ ಏನು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಒಂದು ತಾಯಿ ಪಾತ್ರನ ಅಷ್ಟರ ಮಟ್ಟಿಗೆ ನಿಭಾಯಿಸ್ಬೋದು ಅಂತ ನನಗೂ ಗೊತ್ತಿರಲಿಲ್ಲಪ್ಪ, ನನಗೂ ಗೊತ್ತಿರಲಿಲ್ಲ.
ಸೂಪರ್ ಸೂಪರ್.
ನೀನು ನೋಡು, ನೀನು ಆ ತಾಯಿ ಹಾಂ ಹಾಂ ಹೌದು ಅಲ್ವಾ?
ಈಗ ಒಂದು ಸಾಂಗ್ ರಿಲೀಸ್ ಆಯ್ತಲ್ಲ ಮೊನ್ನೆ, ನಿಜವಾಗ್ಲೂ ಆ ಸಾಂಗು ಹೆಂಗಂದ್ರೆ ಎಂಥ ಕಠಿಣ ಹೃದಯದವರು, ಆಮೇಲೆ ಎಷ್ಟೇ ಸ್ಟೇಬಲ್ ಆಗಿರ್ತೀವಪ್ಪ ನಾವು ಅನ್ನೋರ್ಗು ಕಣ್ಣಂಚು ಒದ್ದೆ ಆಗದೆ ಇರೋ ಚಾನ್ಸೇ ಇಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹೌದು ಅಲ್ಲ, ಹಾಗೇ ಆಗತ್ತೆ. ಹೌದು, ಆಗಲ್ಲ.
ನಾನು ಕೂಡ ಏ ಇಲ್ಲ ಇದಕ್ಕೆ ಅಳಬಾರ್ದು, ಎಲ್ಲರೂ ರಿಯಾಕ್ಷನ್ಸ್ ನೋಡ್ತಾ ಇದ್ನಲ್ಲ, ಇಲ್ಲ ಕರೆಕ್ಟಾಗಿ ಕೇಳಿಸ್ಕೊಂಡ್ರೆ ಎಂಥವ್ರ ಕಣ್ಣಲ್ಲೂ ಒಂಚೂರು ತೇವ ಆಗೇ ಆಗತ್ತೆ.
ನೀರು ಬರುತ್ತೆ ಅದೇ. ಅದೇ ಯಾವುದು ಅತಿರೇಕ ಆಗಿಲ್ಲ ಇದರಲ್ಲಿ.
ಹ್ಮ್
ಇವನ್ ಸೆಂಟಿಮೆಂಟ್ಸ್ ಆಗಲಿ ಅಥವಾ ಕಾಮಿಡಿ ಆಗಲಿ ಮತ್ತು ಬೇರೆ ಬೇರೆ ಎಲ್ಲನೂ ಎಲ್ಲನೂ ಎಷ್ಟು ಬೇಕೋ ಅಷ್ಟೇ.
ಲಿಮಿಟಲ್ಲಿ. ಹ್ಮ್
ತುಂಬ ಹೇರಿಸಿ ಎಂಥದ್ದು ಅದು ಒಂದು ಹೇರಿಕೆ ಅಂತಾರಲ್ಲ, ಆ ಥರ ಎಲ್ಲೂ ಆಗಿಲ್ಲ.
ಹ್ಮ್
ಎಲ್ಲ ಚಿಕ್ಕ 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 ಚಿಕ್ಕದಾಗಿ ಒಂದೊಂದು ನೋಡಿದ್ದೀನಿ ನಾನು.
ನೀವು ನೋಡಿದ್ರಾ ಸಿನಿಮಾ? ಓ ಸೂಪರ್. ಹಾಗಾದ್ರೆ ಅದಕ್ಕೆ ನಿಮಗಷ್ಟು ಕಾನ್ಫಿಡೆನ್ಸ್ ಅವ್ರ ಮುಖದಲ್ಲಿ ಯಾಕೆ ಕಾಣಿಸ್ತಿದೆ ಅಂದ್ರೆ, ಇಲ್ಲ ನಾನು ಇನ್ನೂ ಡಬ್ಬಿಂಗಲ್ಲಿ ಅಷ್ಟೇ ನೋಡಿರೋದು, ಪೂರ್ತಿ ನೋಡಬೇಕು ಹೆಂಗಿದೆಯೋ ಹೆಂಗಿದೆಯೋ ಅಂತ ಚಿಟ್ಟೆ ಬಿಟ್ಟಿಲ್ಲ ಅವ್ರ ಹೊಟ್ಟೆನಲ್ಲಿ.
ಸೂಪರ್ ಆಗಿದೆ. ಹೌದು ಹೌದು, ಕಾನ್ವರ್ಟ್. ಇಲ್ಲ ಇಲ್ಲ, ನಾವು ಒಂದ್ಸಲ ನೋಡಿದ್ದೀವಿ.
ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಆ ಕಾನ್ಫಿಡೆನ್ಸ್ ಬಂದಿದೆ, ಒಂದು ಆತ್ಮವಿಶ್ವಾಸ ಬಂದಿದೆ.
ಹೌದು, ಬಂದಿದೆ.
ಹ್ಮ್
ಅದೇ ಎಲ್ಲ ಒಂದು ಘಟನೆಗಳು, ಎಲ್ಲರ ಜೀವನದಲ್ಲಿ ನಡೆಯೋ ಆ ಘಟನೆಗಳನ್ನು ಹೆಕ್ಕಿ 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 ಅವನು ಅವನು ಮಾಡಿದ್ದಾನೆ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಡಿಫ್ರೆಂಟ್ ಟೈಪ್ ಆಫ್ ಎಲ್ಲ ಸಂಸಾರ ಅಂದಮೇಲೆ ಎಲ್ಲರದು ಬೇರೆ ಬೇರೆ ಥರ ನೋವುಗಳು.
ಇದ್ದೇ ಇರುತ್ತೆ.
ನೋವೇ ಯಾವ ಒಂದು ಸಂಸಾರದಲ್ಲೂ ನೋವಿಲ್ಲ.
ಹ್ಮ್
ಓ ನಮ್ಮ ಹತ್ರ ಇಷ್ಟು ಹಣ ಇದೆ, ಅಷ್ಟು ಇದೆ, ಏನು ಪರವಾಗಿಲ್ಲ ಅಂತ ಅಂದ್ಕೊಳ್ಳೋ ಹಾಗಿಲ್ಲ.
ಹೌದು ಹೌದು,
ಆ ನೋವು ಮಾತ್ರ ಎಲ್ಲರಿಗೂ ಆ ಪರಮಾತ್ಮ ಸಮನಾಗಿ ಕೊಟ್ಟಿದ್ದಾನೆ, ಸಪ ಸಮನಾಗೇ ಕೊಟ್ಟಿರ್ತಾನೆ ಗೊತ್ತಾ, ಯಾವ ಥರದ್ದಾದರೂ ಅಲ್ವಾ?
ಕರೆಕ್ಟ್, ನಿಜ. ನೀವು ಎಂಥ ಕ ಕರೋಡ್ಪತಿ ಆಗಿರಲಿ, ಒಂದು ಗುಡಿಸ್ಲಲ್ಲಿರೋರು ಆಗಿರಲಿ, ಎಲ್ರಿಗೂ ನೋವು ನೋವೇ.
ಹೌದು ಹೌದು, ನೋವೇ ಅಲ್ವಾ?
ಹೌದು.
ಅದನ್ನು ಹೇಗೆ ಅವನು ಚಿತ್ರಕಥೆ ಬರೀತಾನೆ ಅಂತ ಅಲ್ವಾ?
ವಾವ್.
ಆ ಪರಮಾತ್ಮನೂ ಎಂಥ ಚಿತ್ರಕಥೆ ಅಲ್ವಾ?
ಅವನು ಅವನು ನಂಬರ್ ಒನ್ ಡೈರೆಕ್ಟರ್ ಅವನು.
ಅಲ್ವಾ?
ಹೌದು,
ಅದು ಹೇಗೆ ಇಷ್ಟು ಕೋಟಿ ಕೋಟಿ ಜನರಿಗೆ ಕೋಟಿ ಕೋಟಿ ಥರದ್ದು, ನಿನಗಾಗಿದ್ದು ನನಗಾಗಿರಲ್ಲ, ನನಗಾಗಿದ್ದು ನಿನ್ ಅಲ್ವಾ?
ಕರೆಕ್ಟ್. ಎಷ್ಟು ಡಿಫ್ರೆಂಟ್ ಕತೆಗಳಲ್ಲ. ಕರೆಕ್ಟ್.
ಅಪ್ಪ ಅದು ಆ ಥರದ್ದು. ಅದರಲ್ಲಿ ಕೆಲವುಗಳನ್ನು ತಗೊಂಡಿರೋದು. ಮತ್ತು ಎಲ್ಲರೂ ಕಲಾವಿದರು ಕೇಳಬೇಕಾ, ಎಲ್ಲ ಸೀನಿಯರ್ ಕಲಾವಿದರು, ಶೋಭರಾಜ್ ಅವರಂತೂ ಇವು ಪ್ರತಿಯೊಬ್ಬರು, TablaNani ಆಗಿರ್ಬೋದು, ಆಮೇಲೆ ಅರವಿಂದ್ ಆಗಿರ್ಬೋದು, ಎಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಗಿರಿ ಅಂತೂ ಕೇಳಲೇಬೇಕಾಗಿಲ್ಲ, ಅವನ ಕಾಮಿಡಿ ಅಂತೂ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅದು.
ಹೌದು. ಅಯ್ಯೋ
ನಾನಂತೂ ನನಗೇನೆ ಏಯ್ ಜಾಸ್ತಿ ನನಗೆ ಇದೇ ಇಲ್ಲ ಕಣೆಮ್ಮ, ಸ್ಕೋಪ್ ಸ್ಕೋಪೇ.
ಹೌದಾ? ಛೀ, ನಂಗೇನು ಬೇಜಾರು ಗೊತ್ತಾ, ನೀವು ಯಾವಾಗಲೂ ಅಲಂಕಾರ ಪ್ರಿಯರು, ಹೋಗಿ ಹೋಗಿ ದೆವ್ವದ ಕ್ಯಾರೆಕ್ಟರ್ ಕೊಟ್ಬಿಟ್ಟು ಹಳೆ ಸೀರೆ ಉಡಿಸಿ ಮೈಗೆಲ್ಲ ಪಾಪ ಅನ್ಸ್ಬಿಡ್ತು.
ಹೌದು, ಹ್ಞೂ ಅಲ್ವಾ ಆ ಥರ.
ಛೇ.
ಮತ್ತು ನೀವು ನನ್ನ ಬಿಡು, ನಾನೇನೋ ವಯಸ್ಸಾದವಳು ಎಲ್ಲ, ನಿವೇದಿತಾ ಬೊಂಬೆ ಅದು, ಅವಳಿಗೋಗಿ ದೆವ್ವದ ಪಾತ್ರ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಆ ಥರ ಅಲ್ವಾ?
ಅಯ್ಯೋ!
ಆ ಥರ ಚೆನ್ನಾಗಿದೆ ಅದು. ಹೀರೋಯಿನ್ನು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನೋಡಬೇಕು, ಮಹಾಶಯಗಳಿದ್ದಾರಲ್ಲ ಅವರು.
ಇಲ್ಲ ಇಲ್ಲ, ಅವರೆಲ್ಲ ಡಿಸೈಡ್ ಮಾಡ್ತಾರೆ ಅವರು. ಓ, ಸೂಪರಾಗಿ ಡಿಸೈಡ್ ಮಾಡ್ತಾರೆ. ಇವಾಗ ಒಂದು ನಗೋದು ಬೇಕಿತ್ತು ನಮಗೆ.
ಹೌದು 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 ಹೌದು.
ನಗೋ ಸೀರೀಸ್ ಶುರುವಾಗಿದೆ, ಸೊ ಇದು ಕಂಟಿನ್ಯೂ ಆಗುತ್ತೆ, ಅದು ನಿಜ. ಆಮೇಲೆ ಇವಾಗ ಹೆಚ್ಚು ಕಮ್ಮಿ ಕಲಾವಿದರ ಕುಟುಂಬ ಒಂದು ಅಡಿಪಾಯ, ಒಂದು ದೊಡ್ಡ ಪಿಲ್ಲರು ಕನ್ನಡ ಇಂಡಸ್ಟ್ರಿಗೆ ನಮ್ಮ ಫ್ಯಾಮಿಲಿ, ಅದು ಸುಜನ್ ಸರ್ ಫ್ಯಾಮಿಲಿ, ಅಂದರೆ ಸುಬ್ಬಯ್ಯ ನಾಯ್ಡು ಅವರ ಫ್ಯಾಮಿಲಿ. ಸೊ ಇಲ್ಲಿಂದ ಈಗ ಇಷ್ಟು ವರ್ಷ ಡೈರೆಕ್ಷನ್ ತಗೊಳ್ಳೋ ಮಾಡೋದಕ್ಕೆ ಇಷ್ಟೊಂದು ಟೈಮ್ ಯಾಕೆ ತಗೊಂಡ್ರು ಅಂತ ನಿಮ್ಗನ್ಸುತ್ತೆ?
ಟೈಮ್ ಎಲ್ಲದಕ್ಕೂ ಸಮಯ ಕೂಡಿ ಬರಬೇಕಲ್ವಾ?
ಹ್ಞೂ
ಸಮಯ ಕೂಡಿ ಬರಬೇಕು. ಪ್ರೊಡ್ಯೂಸರ್ ತಾನಾಗೆ ಬಂದು ಆ ಕಥೆನೂ ಕೇಳದೆ ಮಾಡು ಹೋಗೋ ಅಂತ ಬೆನ್ನು ತಟ್ಟಿದ್ದಾರೆ ಅಂತಂದರೆ ಅದೆಲ್ಲ ಅವನಿಚ್ಛೆ, ಯಾವಾಗ ಏನು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನಾವೇ ಹಾಕಿ ದುಡ್ಡು ಹಾಕಿ ಮಾಡಿಕೊಂಡು ಹೋಗ್ಬೋದಾಗಿತ್ತೇನೋ, ಆದರೆ ಅದಕ್ಕೊಂದು ಗಳಿಗೆ ಅಂತ ಬಂತು ಅಂತ ದೊಡ್ಡ ಪ್ರೊಡ್ಯೂಸರ್ ಬಂದರು, ಇವನ ಮೇಲೆ ನಂಬಿಕೆ ಇಟ್ಟರು, ಮಾಡು ಹೋಗು ಅಂತ ಬೆನ್ನು ತಟ್ಟಿದ್ರು.
ಹ್ಞೂ
ಅಂತ ಅವರು ಬೆನ್ನು ತಟ್ಟಿದಾಗ ಮುಂದುವರಿಯೋದಕ್ಕೆ ಒಂದು ನಮಗೆ ಇದು ಬರುತ್ತೆ ಅಲ್ವಾ, ಹುಮ್ಮಸ್ಸು ಬರುತ್ತೆ.
ಹೌದು,
ಸೊ ಹಾಗಾಗಿ ಅವನಿಗೆ ಒಂದು ಒಳ್ಳೆಯ ಇದು ಸಿಕ್ತು ಅಂತ ನಾನು ಅನ್ಕೋತೇನೆ.
ಅದು ಈಗಾದರೂ ಸಿಕ್ತಲ್ಲ, ಇನ್ನು ಮುಂದೆ ಕಂಟಿನ್ಯೂ ಆಗಬೇಕು.
ಹೌದು ಹೌದು ಆಗತ್ತೆ.
ಈಗ ಮಗ ಡೈರೆಕ್ಟ್ರಾಗೆ ಕಂಟಿನ್ಯೂ ಆಗ್ಬೇಕಾ, ಡೈರೆಕ್ಟರ್ ಕಮ್ ಆ್ಯಕ್ಟ್ರಾಗಿ ಡೈ
ಅವ್ನು ಏನು ಮಾಡಿದ್ರೂ ಪರ್ಫೆಕ್ಟಾಗಿ ಮಾಡ್ತಾನೆ ಅಲ್ವಾ, ಶ್ರದ್ಧೆಯಿಂದ ಮಾಡ್ತಾನೆ.
ಹಾಂ ಹಾಂ
ಮತ್ತು ಖರ್ಚು ವೆಚ್ಚ ಅದೆಲ್ಲ, ಮತ್ತು ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋದು, ಆರ್ಟಿಸ್ಟ್ಗಳಂತೂ ಅಂತಾರೆ ಅಪ್ಪ ಮಾಡಿದ್ರೆ ಲೋಕೇಶ್ ಪ್ರೊಡಕ್ಷನ್ಲೇ ಲೋಕೇಶ್ ಪ್ರೊಡಕ್ಷನಲ್ಲಿ ಮಾಡಬೇಕು ಅಂತ ಒಂದು ಹೆಸರು ತೊಗೊಂಬಂದಿದ್ದಾರಲ್ಲ, ಅದಷ್ಟೇ ಸಾಕು ನನಗೆ.
ಸುಜನ್ ಜೊತೆ. ಹಾಂ, ಹೌದು ಹೌದು
ಲೋಕೇಶ್ ಅವರ ಹೆಸರು ಉಳಿಸಿದ್ರು, ತಾತನ ಹೆಸರು ಉಳಿಸಿದ್ದಾನೆ, ಇನ್ನೇನು ಬೇಕು ಅಲ್ವಾ?
ಹೌದು
ಅದನ್ನು ಹಾಗೆ ಉಳಿಸ್ಕೊಂಡು ಬಂದಿದ್ದಾನೆ ಅಂತಂದರೆ ತುಂಬ ಒಂದು ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅಲ್ವಾ, ಅದನ್ನು ಉಳ್ಸ್ಕೊಂಡು ಬಂದಿದ್ದಾನೆ.
ಹ್ಞೂ ಹೌದು
ನಂಗೆ ನನಗಂತೂ ಭಾಳ ಖುಷಿಯಾಗುತ್ತೆ ಅವನ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋದು, ಅವ್ರಿಗೆ ಟ್ರೀಟ್ಮೆಂಟು, ಅವ್ರ ಅಸಡ್ಡೆ ತೋರಿಸಲ್ಲ, ಯಾರಾದರೂ ಬೇಜಾರು ಮಾಡ್ಕೋತಾರ ಅಂದರೆ ಹೋಗಿ ಅವ್ರ ಹತ್ರ ಮಾತಾಡಿ.
ಹ್ಞೂ ಹೌದೌದು. ಅಲ್ಲ, ನಿಮ್ಮ ಮನೇಲಿ ಎಲ್ಲೂ ಏನು ಪ್ರೈವೇಸಿ ಅನ್ನೋದೇ ಇಲ್ಲ, ಎಲ್ಲರೂ ಓಕೆ, ಎಲ್ಲರೂ welcome, ಎಲ್ಲ ಓಡಾಡಿಕೊಂಡು ಆರಾಮಾಗೆ
ಇಲ್ಲವೇ ಇಲ್ಲ. ಅಲ್ಲ, ಹಾಂ, ಅದು ಎಲ್ಲ ಕಡೆನೂ ಓಡಾಡ್ಬೋದು. ಅದು ನಿಮ್ಗೇನು ಬೇಕು ಬಂದವ್ರು ಯಾವ ಮಕ್ಳು ನೋಡಬೇಕು ನೀನು. ಫಸ್ಟು ಫ್ರಿಜ್ ಓಪನ್ ಮಾಡುತ್ತವೆ, ಫ್ರಿಜ್ ಅಲ್ಲಿ ಏನಿದೆ ಅದು ಯಾಕೋ ಫ್ರಿಜ್ ಓಪನ್ ಮಾಡಿದೆ ಮುಚ್ಚೋ ಅಂತಂದರೆ ಕರೆಂಟ್ ಹೋಗುತ್ತೆ ಮುಚ್ಚೋ ಅಂತಂದರೆ, ಇಲ್ಲ ಒಂದು ನಿಮಿಷ ಇರಿ ಆಂಟಿ ಏನಿದೆ ನೋಡ್ತಾ ಇದ್ದೀನಿ ಹಾಗನ್ನತ್ತೆ.
ಆ ಥರ ಇದ್ದಾರೆ ಅಲ್ವಾ?
ಸೊ ಅದು ಖುಷಿ.
ಹೌದು,
ಯಾವುದೇ ಮಕ್ಕಳಾಗಲಿ ನಮ್ಮ ಮನೆಗೆ ಬರೋ ಮಕ್ಕಳು ಫಸ್ಟು ಹೋಗಿ ಫ್ರಿಜ್ಜು ನೋಡೋ, ಅಲ್ಲಿ ಐಸ್ ಕ್ರೀಮ್ ಇರುತ್ತಾ ಇಲ್ಲ ಚಾಕ್ಲೇಟ್ಸ್ ಇದೆಯಾ ಅಂತ ಈ ಥರ.
ಸೀದಾ ಹೋಗಿ ಫ್ರಿಜ್ ಓಪನ್ ಮಾಡೋದು, ಚಾಕ್ಲೇಟ್ಸ್ ಇದೆಯಾ? ಹ್ಞೂ ಹೌದು.
ಸೊ ನಾವು ಯಾರಿಗಾರು ಎಲ್ಲ ಬಿಟ್ಬಿಡ್ತೀವಿ. ಆ ಮಕ್ಕಳಿಗೆ ಏನೋ ಹಾಗೆಲ್ಲ ಮಾಡಬಾರ್ದು, ಅದು ಇದು ಆ ಥರ ಎಲ್ಲ ಏನೂ ಹೇಳಲ್ಲ.
ಹ್ಞೂ ಹ್ಞೂ
ಸೊ ಹೀಗೆ ನಮ್ಮಲ್ಲಿ ಸ್ವಾತಂತ್ರ್ಯ.
ಈಗ ಮಕ್ಕಳು ಅಂದ ತಕ್ಷಣ ಮೊಮ್ಮಗ ಕೂಡ ಈ ಸಿನಿಮಾಯಿಂದ ಪಾದಾರ್ಪಣೆ ಮಾಡ್ತಾ ಇದ್ದಾನೆ.
ಹ್ಞೂ
ಆ್ಯಂಡ್ ನನಗವತ್ತು ಏನು ಈವೆಂಟಲ್ಲಿ ಅವ್ನು ಮಾತಾಡಿದ್ದು ನೋಡಿ ನನಗಂತೂ ಭಾರಿ ಆಶ್ಚರ್ಯ ಆಗೋಯ್ತು.
ಹ್ಞೂ
ಒಂದು ಕಡೆಗೆ ಆಶ್ಚರ್ಯ, ಇನ್ನೊಂದು ಕಡೆಗೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ, ಇದು ಬ್ಲಡ್ಡಲ್ಲೇ ಬಂದಿದೆ ಅಲ್ವಾ ಅಂತ ಅನ್ನಿಸ್ತಾ. ಬಟ್ ಅವ್ನು ನಾವು ಮಾತಾಡಿಸಿದಾಗ ನನಗೆ ಇನ್ನೂ ಸರ್ಪ್ರೈಸ್ ಆಯಿತು.
ಹ್ಞೂ
ಅವ್ನಿಗೆ ಎಷ್ಟು ಚೆನ್ನಾಗೆ ಅವ್ರ ಅತ್ತೆ ಟ್ರೈನ್ ಅಪ್ ಮಾಡಿದ್ದನ್ನು ಹೇಳ್ದ ಗೊತ್ತಾ?
ಹ್ಞೂ, ಅದನ್ನು ಮರಿಬಾರ್ದು ಅಲ್ವಾ?
ಅವ್ನ ಫಸ್ಟ್ ಹೆಸರು ಬಂದಿದ್ದೆ ನಾ ಅತ್ತೆ ಹೆಸರು.
ಅವ್ರ ಅತ್ತೆ ಪೂಜಾ.
ನಾನು ಹಿಂಗೆ ಹೆಂಗೋ ಇದೆಲ್ಲ, ನೀನು ಇಷ್ಟು ಚೆನ್ನಾಗಿ ಹೆಂಗೋ ಪ್ರಿಪೇರ್ ಆದೆ, ಅಲ್ಲಿ ಅಷ್ಟು ಚೆನ್ನಾಗಿ ಮಾತಾಡಿದೆ ಸ್ಟೇಜ್ ಮೇಲೆ, ಒಂದೇ ಸತಿಗೆ ಇದು ಬರಲ್ಲ ಕಣೋ ಅಂದೆ. ಎಲ್ಲ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ಗೊತ್ತಾಕ, ಸಕ್ಕದಾಗಿ ಹೇಳ್ಕೊಡ್ತಾರೆ ಅವರು ನನಗೆ. ಏನು ಇದು ಯೂಟ್ಯೂಬಿಗೆಲ್ಲ ಅವರೇ ಡೈರೆಕ್ಟ್ ಮಾಡ್ತಿದ್ದಿದ್ದು ಗೊತ್ತಾ, ಅದರಿಂದನೇ ನಂಗೆ ಈ ಚಾನ್ಸ್ ಸಿಕ್ಕಿದ್ದು ಗೊತ್ತಾ.
ಹೌದು, ಹಾಂ,
ಅವ್ನು ಮಾತಾಡ್ತಿದ್ರೆ ನಾನು ಹಿಂಗೆ ಕೇಳಿಸ್ಕೊ ಕೂತಿದ್ದೆ, ಅದು ಎಷ್ಟು ಚೆನ್ನಾಗಿ ಎಷ್ಟು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಾನೆ, ಸೋ ಸ್ವೀಟ್.
ಹೌದು ಹೌದು. ಈಗಿನ ಮಕ್ಕಳಂತೂ ಪಾಂಚಾಲಿ ಅದೇನು ಬ್ರೈಟ್ ಆಗಿದೆ, ಅವರ ಒಂದು ಟ್ಯಾಲೆಂಟ್ ಇದೆಯಲ್ಲ, ಅದರ ಮುಂದೆ ನಾವು ಏನೂ ಇಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್,
ಒಂದು ಸಾಸಿವೆ ಕಾಳಿನಷ್ಟು ನಾವು ಕಲ್ತಿಲ್ಲ ಅಂತ ಅನ್ಸುತ್ತೆ.
ನಿಜ.
ಆ ಮಕ್ಕಳು, ಆ ಪಾತ್ರಗಳು, ಆ ಡಾನ್ಸು, ಆ ಹಾಡುಗಾರಿಕೆ ಹಾಡುಗಾರಿಕೆ ಒಂದು ಸ್ವರನೂ ಮಿಸ್ ಮಾಡಲ್ಲ ನೋಡು.
ಹೌದಪ್ಪ.
ಅದು ಹೇಗೆ ಸಾಧ್ಯ ಅಂತಂತಂದ್ಬಿಟ್ಟು ಇನ್ನೆಷ್ಟು ಪ್ರಾಕ್ಟೀಸ್ ಮಾಡಿರುತ್ತವೆ, ಅವಕ್ಕೆಷ್ಟು ಇಂಟ್ರೆಸ್ಟ್ ಇರ್ಬೋದು, ಆ ತಲೆಗೆ ಪಟ್ ಅಂತ ಹೋಗುತ್ತಲ್ಲ ಅದು.
ಹ್ಞೂ ಹ್ಞೂ ನಿಜ. ಹ್ಞೂ ಹೌದು.
ನಾವು ಕಲಿತಾ ಇದ್ವಿ, ಇಲ್ಲ ಅಂತಲ್ಲ, ಬೈಸ್ಕೊಂಡು ಹೊಡೆಸ್ಕೊಂಡು ಅಯ್ಯೋ ಬೇಡ ಅದ.
ಆ ಕಲಿಬೇಕಲ್ಲ ಅಂತ.
ಬಟ್ ಈಗಿನ ಮಕ್ಕಳು ಮ ಏನು ಕಾಂಪಿಟೇಟಿವ್ ಆಗಿದ್ದಾವೆ. ಸೊ ಎಲ್ಲ ಮಕ್ಕಳಿಗೂ ನನ್ನ ಒಂದು ದೊಡ್ಡ ನಮಸ್ಕಾರ. ಅವರಿಂದ ನಾವು ಕಲಿಯೋದು ತುಂಬಾ ಇದೆ ಗೊತ್ತಾ, ಅವ್ರು ಮಾಡೋದು ಅದಪ್ಪ ಸಾಧ್ಯನೇ ಇಲ್ಲ.
ಹೌದು,
ಅಥವಾ ಜನ್ರೇಷನ್ನು ದೇವರು ಅಷ್ಟೊಂದು ಬುದ್ಧಿನ ಹಾಕಿ ಕಳಿಸ್ಬಿಟ್ಟಿರ್ತಾನ ಅಂತ ಅಲ್ವಾ?
ಇರ್ಬೋದು ಇರ್ಬೋದು, ಅದು ನಿಜನೇ, ಅದು ನಿಜನೇ. ಆ್ಯಕ್ಟ್ ಮಾಡಬೇಕಾದ್ರೆ ಒಟ್ಟಿಗೆ ಹೆಂಗಿತ್ತು ಮೊಮ್ಮಗನ ಜೊತೆ?
ಹಾಂ, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತಂದರೆ ಅವನು ಇದು ನಾವು ಯೂಟ್ಯೂಬ್ ಇದು ಚಾನಲಲ್ಲೂ ಮಾಡಿದ್ವಲ್ಲ, ತುಂಬ ಸಲ ಮಾಡಿದ್ದೀವಿ, ತುಂಬ ಎಪಿಸೋಡ್ಗಳನ್ನ ಮಾಡಿದ್ದೀವಿ.
ಹ್ಞೂ ಹಾಂ ಹ್ಞೂ
ಸೊ ಹಾಗಾಗಿ ನನಗೇನೋ ಒಂದು ಹೊಸದು ರೋಮಾಂಚ ಹಾಂ ಏನಲ್ಲ ಥ್ರಿಲ್ಲು, ಓ ಏನಪ್ಪ ಏನು ಮಾಡಿಬಿಡ್ತು.
ಸರ್ಪ್ರೈಸ್ ಅಂತ ಅನ್ನಿಸ್ಲಿಲ್ಲ. ಹಾಂ
ಬಟ್ ಅವನು ಯಾವುದೇ ಡೈಲಾಗ್ ಕೊಡಲಿ ಪಟ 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 ಅಂತ ಅವ್ರ ಅಪ್ಪನ ಥರ ಹೇಳ್ಬಿಡ್ತಾನೆ ಹೇಳ್ಬಿಡ್ತಾನೆ.
ಹ್ಞೂ ನೆನಪಿನ ಶಕ್ತಿ ಹೆಂಗಿದೆ ಅವನಿಗೆ?
ನೆನಪಿನ ಶಕ್ತಿ ನನಗೆ, ನನ್ನ ಮಗಳಿಗೆ, ನನ್ನ ಮಗನಿಗೆ, ಇವಾಗ ಇವನಿಗೆ ನೆನಪಿನ ಶಕ್ತಿ ಅದೇ ತಾನೇ ಬೇಕಾಗಿರೋದು.
ಹಾಂ ಹ್ಞೂ ಕರೆಕ್ಟ್.
ಸುಮ್ಮನೆ ಟೇಕಲ್ಲಿ ತೊಗೊಂಡು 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 ಆ ಥರ ಇಲ್ಲ, ಆ ಥರ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಸೂಪರ್.
ಒಂದೇ ಅದು ಅದರಲ್ಲಿ ಇವನು ಇನ್ನೂ ಎಕ್ಸ್ಟ್ರಾರ್ಡಿನರಿ ಏನು ಅಂತಂದರೆ ಡಬ್ಬಿಂಗ್ ಮಾಡೋದು. ಹ್ಞೂ ಡಬ್ಬಿಂಗಲ್ಲಂತೂ ಅಪ್ಪ ಏನು ಅವನೇ ಫಸ್ಟು. ನನಗಿನ್ನೂ ಡಬ್ಬಿಂಗ್ ಮಾಡೋಕ್ಕೆ ಬರಲ್ಲ.
<laughs>
ನಾನು ಅಯ್ಯೋ ಡಬ್ಬಿಂಗ್ ಹೋ ಡಬ್ಬಿಂಗ್ ಹೋಗ್ಬೇಕಾ, ಯಾರ ಹತ್ರ ಆದರೂ ಮಾತಾಡಿಸ್ಕೊಳ್ರಿ ಅಂತ.
ಹಂಗನ್ಸ್ಬಿಡುತ್ತಲ್ಲ,
ಮತ್ತು ನನ್ನ ವಾಯ್ಸ್ ಎಲ್ಲ ರೆಕಗ್ನೈಸ್ ಆಗಿರೋದ್ರಿಂದ ಬೇರೆಯವ್ರು ಮಾತಾಡಿದ್ರೆ ಅದು ಜೀವ ಇಲ್ಲ ಅಂತ ಅಂತ ಅನಿಸುತ್ತೆ.
ಬೇರೆಯವ್ರು ಮಾಡಕ್ ಸಾಧ್ಯನೇ ಇಲ್ಲ. ಹೌದು
ಸೊ ಹಾಗಾಗಿ ಇವನು ಡಬ್ಬಿಂಗಲ್ಲಿ ನಮ್ಮ ಯಜಮಾನ್ರಿಗೆ ತುಂಬ ಖುಷಿ ಡಬ್ಬಿಂಗ್ ಮಾಡೋದು ಅಂದರೆ. ಓ ಒಂದು ಪಾತ್ರನ ಕೆಳಗಡೆ ಬಿದ್ದೋಗಿರೋ ಪಾತ್ರ ಆದರೂ ಸಹಿ ಸರಿ, ಅದನ್ನು ಮತ್ತೆ ನಾವು ಜೀವಂತಗೊಳಿಸ್ಬೋದು ಡಬ್ಬಿಂಗಲ್ಲಿ ಅಂತ ಹೇಳ್ತಾರೆ.
ಹೌದು.
ನನಗಂತೂ ನಮ್ಮ ಅಪ್ರಾಣ ಯಾವತ್ತೂ ನಾನು ಸಾಯಿಸ್ಬಿಟ್ಟಿದ್ದೀನಿ ಬೇಕಾದರೆ, ಜೀವಂತಗೊಳಿಸಿಲ್ಲ.
<laughs> ಅಯ್ಯೋ.
ನೀನು ಆ ನ್ಯಾಚುರಲಾಗಿ ನಾವು ಶೂಟಿಂಗ್ ಏನು ಮಾಡಿದ್ದೀವಿ, ಆ ಶೂಟಿಂಗಲ್ಲಿ ಬರೋದನ್ನ ವಾಯ್ಸಿಗೂ ಇದು ವಾಯ್ಸ್ಗೂ ಕೇಳಿದ್ರೆ ಅಯ್ಯೋ ಅದೆಷ್ಟು ಚೆನ್ನಾಗಿದೆ, ಯಾರಪ್ಪ ಮಾತಾಡಿದ್ದು ಅಂತ ಅನಿಸುತ್ತೆ.
ಹ್ಮ್
ಆಮೇಲೆ ನಾವು ಮತ್ತೆ ಅದನ್ನು ಆ್ಯಕ್ಟ್ ಮಾಡೋಕ್ಕೆ ಹೋದಾಗ ಅಯ್ಯೋ ಏನೇನೂ ಸಾಲಲ್ವಲ್ಲಪ್ಪ ಅಂತ ಅಂತ ಅನಿಸುತ್ತೆ. ಅದು ಅದೇ.
ನಿಜ. ಈ ಇದು ಕಲೆಗಿರೋ ಶಕ್ತಿ ಮತ್ತೆ ಕಲಾವಿದರಿಗಿರೋ ಶಕ್ತಿ.
ಹ್ಞೂ ಹೌದು, ಡಬ್ಬಿಂಗು ಹೌದು.
ಡಬ್ಬಿಂಗ್ ಅನ್ನೋದು ಇದೆ ಅಲ್ಲ, ಎಕ್ಸ್ಟ್ರಾಡಿನರಿ.
ಓ ಎಷ್ಟು ಜನ ಬದುಕೊಂಡ್ರು ಇವಾಗ.
ಹೌದು.
ಮಾಲಾಶ್ರೀ ಅವರಾಗಲಿ ಮತ್ತೊಬ್ಬರಾಗಲಿ, ಎಷ್ಟು ನಮ್ಮ ಡಬ್ಬಿಂಗ್ ಕಲಾವಿದೆಯವ್ರು ಕೊಟ್ಟಿರೋ ವಾಯ್ಸು.
ಹ್ಮ್ ಹೌದು ಹೌದು.
ಆಮೇಲೆ ಇದರಲ್ಲಿ ಯಾರೋ ಶಶಿಕಲಾ, ಹಾಂ, ಅವರು ಅಬ್ಬಾ ಏನು ವಾಯ್ಸ್ಗಳು ಕೊಟ್ಟಿದ್ದಾರೆ ಅಲ್ವಾ.
ಶಶಿಕಲಾ, ಹಾ ಹಾ, ಅವರಿಂದನೇ ಹೆಚ್ಚು ಕಮ್ಮಿ ಮಾಲಾಶ್ರೀ ಅವರು ಅಷ್ಟು ರೀಚ್ ಆಗಿದ್ದು.
ಆಪ್ತ ರಕ್ಷಕ, ಹಾಂ ಹಾಂ ಹೌದು ಹೌದು ಹೌದಲ್ವಾ. ಸರ್ವಮಂಗಳ ಎಲ್ಲರೂ ಅಪ್ಪ ಎಷ್ಟು ಜನ.
ಹೌದು.
ಇವನ್ ಶ್ರುತಿಯವರು ಮತ್ತು ತಾರಾಗೂ ಡಬ್ಬಿಂಗೇ ಮಾಡ್ತಾಯಿದ್ದಿದ್ದು ಗೊತ್ತಾ.
ವಾವ್, ಅಯ್ಯೋ ನಂಗೆ ಅದು ಅಷ್ಟೊಂದು ಇದು ಗೊತ್ತಿರಲಿ, ಅವರೇ ಡಬ್ ಮಾಡ್ತಾರೆ ಅನ್ಕೊಂಡಿದ್ದೆ ನಾನು.
ಹಾಂ ಹ್ಞೂ ಆಮೇಲೆ ಆಮೇಲೆ ಅವರೇ ಬೇರೆ ಮಾಡೋದು.
ಆಮೇಲೆ ಶುರು ಸ್ಟಾರ್ಟಿಂಗ್ ಎಲ್ಲ.
ಅದಕ್ಕೆ ಮುಂಚೆ ಎಲ್ಲ ಇದು ಯಾವಾಗ ನಾವು ಸ್ವತಃ ಡಬ್ಬಿಂಗ್ ಮಾಡಿದ್ರೆ ಮತ್ತು ಅದು ಒರ್ಜಿನಲ್ ಫಿಲಮ್ ಆಗಿದ್ದರೆ, ನಮ್ಮ ದೇಸಿ ಫಿಲಮ್ ಆಗಿದ್ದರೆ ಮಾತ್ರ ಅವಾರ್ಡ್ ಕೊಡೋದು, ಅಥವಾ ರೀಮೇಕು ಡಬ್ಬಿಂಗ್ ಮಾಡಿದರೆ ಅದಕ್ಕೆ ಕೊಡಲ್ಲ ಅಂತ ಒಂದು ಇದು ತಂದರು.
ಓಕೆ, ಕರೆಕ್ಟ್ ಕರೆಕ್ಟ್.
ಆವಾಗ ಹಾಂ ಹಾಂ ಹ್ಞೂ
ರಮ್ಯಾ ಅವ್ರಿಗೆ ಒಂದ್ಸತಿ ಹಿಂಗೆ ಪ್ರಶಸ್ತಿ ಮಿಸ್ ಆದಾಗ ಅದಕ್ಕೆ ದೊಡ್ಡ ರೀಸನ್ ಅಂದರೆ ವಾಯ್ಸ್ ಅವ್ರದ್ದಿಲ್ಲ ಅಂತ ಆಗಿತ್ತು.
ಹಾಂ ಡಬ್ ಇಲ್ಲ ಅಂತಂದ್ಬಿಟ್ಟು ಅಲ್ವಾ.
ಕರೆಕ್ಟ್ ಕರೆಕ್ಟ್. ಹಾಂ, ನಿಜ.
ಆ ದೀಪನೂ ಅಷ್ಟೇ ಅಲ್ವಾ, ರಮ್ಯಾಗಂತೂ ಏನು ಪಕ್ಕ ಅವಳು ಅಲ್ವಾ ಅಲ್ವಾ ವಯಸ್ಸು ಅನ್ನೋ ಹಾಗೆ ತುಂಬ ಅಬ್ಬಾ ನಿಜವಾಗ್ಲೂ ಅವರಿಂದ.
ಏನ್ ಶಿಂಕ್ ಆಗಿತ್ತಂದ್ರೆ ನಾವು ರಮ್ಯಾ ಅಂದೇ ವಾಯ್ಸ್ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಹೌದು, ದೀಪಾ ಒಬ್ಬ ಅದ್ಭುತವಾದ ಡಬ್ಬಿಂಗ್ ಆರ್ಟಿಸ್ಟ್ ಅವರು.
ಹೌದು, ಒಂದು ಡಬ್ಬಿಂಗ್ ಆರ್ಟಿಸ್ಟು ಅವಳು, ಆರ್ಟಿಸ್ಟು ಕೂಡ ಎಷ್ಟು ಒಳ್ಳೆ ಕಲಾವಿದೆ.
ಹೌದು, ಒಳ್ಳೆ ಕಲಾವಿದೆ, ಅಷ್ಟೇ ಬ್ಯೂಟಿಫುಲ್ಲು.
ಹೌದು, ಬ್ಯೂಟಿಫುಲ್ಲು.
ಹೌದು. ಹ್ಮ್
ಇನ್ನೊಂಚೂರು ಅವಳಿಗೆ ಹೈಟ್ ಕೊಟ್ಬಿಟ್ಟಿದ್ರೆ ಅವಳು ಎಲ್ಲೋ ಹೋಗ್ಬಿಡ್ತಾ ಇದ್ಲು ಅಲ್ವಾ.
ಕರೆಕ್ಟ್.
ಹೌದು ಹೌದು,
ಆ್ಯಕ್ಚುಲಿ ಅವರೆಲ್ಲ ಒಂದು ಬ್ಯಾಚಲ್ಲಿ ಫಸ್ಟ್ ಹೀರೋಯಿನ್ ಆಗಿದ್ದೇ ದೀಪಾ.
ದೀಪ ಹೌದು ಅವಳು ಚಿಕ್ಕವಳಿದ್ದಾಗಲೂ ನಾನು ಅವಳೊಟ್ಟಿಗೆ ಪಾರ್ಟ್ ಮಾಡಿದ್ದೀನಿ, ಇವಾಗಲೂ ಮಾಡಿದ್ದೀನಿ.
ಹೌದು, ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಮತ್ತು ತುಂಬ ಖುಷಿ ಆಗುತ್ತೆ ಅವಳ ಒಟ್ಟಿಗೆ ಆ್ಯಕ್ಟ್ ಮಾಡೋದು ಎಲ್ಲ ಅಲ್ಲ, ವಾಯ್ಸು ಗೀಸು ಎಲ್ಲ.
ಏನು ಆ್ಯಕ್ಟಿಂಗು. ಹೌದು.
ಆಮೇಲೆ ನೀವು ಸುಮ್ಮನೆ ಕೂತ್ಕೊಳ್ಳಿ, ಎಷ್ಟು ಸಲ ಎದ್ದು ನಿಂತ್ಕೋತೀರ, ಕೂತ್ಕೊಂಡು ಹೇಳಿ, ಆಮೇಲೆ ಟೇಕಲ್ಲಿ ಎದ್ದು ನಿಂತ್ಕೊಳ್ಳಿ ಅಂತ. ನಂಗೆ ಗೊತ್ತೇ, ನನಗೆ ಅದು ಆಗೋದೇ ಇಲ್ಲ, ಅದ್ರಲ್ಲಿ ಏನಿರುತ್ತೆ ಹಂಗೆ ಮಾಡಬೇಕು ಅಂತ.
ಹ್ಮ್
ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ, ಪರವಾಗಿಲ್ಲ, ಕೂತ್ಕೊಂಡು ಮಾನಿಟರ್ ಮಾಡಿ ಆಮೇಲೆ ಟೇಕಲ್ಲಿ ನಿಂತ್ಕೊಳ್ಳಿ ಅಂತ ಆ ಥರ.
ಸೋ ಸ್ವೀಟ್.
ಹೌದು, ಆ ಥರ ಎಲ್ಲ ನೋಡ್ಕೋತಾ ಇದ್ಲು. ಎಷ್ಟು ಸಲ ಡ್ರಾಪ್ ಮಾಡಿದ್ದಾಳೆ ನನಗೆ, ಎಲ್ಲ ಮಾಡಿದ್ದೆ.
ಹಾಂ
ಅದು ನಾವು ಸ ಇದು ಯಾವುದು ಸುಬ್ಬಲಕ್ಷ್ಮಿ ಸಂಸಾರ ಅಂತ ಅಂದ್ಬಿಟ್ಟು ಅದ್ರಲ್ಲಿ ಮಾಡಿದ್ವಿ.
ಹಾಂ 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 ಸೀರಿಯಲಲ್ಲಿ. ಹ್ಞೂ
ಆವಾಗ ಎಷ್ಟು ಒಂದು ಎರಡು ಮೂರು ವರ್ಷ ಒಟ್ಟಿಗೆ ಇದ್ವಿ ನಾವು ಆ ಥರ.
ಸೋ ಸ್ವೀಟ್. ಇಲ್ಲಿಷ್ಟು ಜನ ಆರ್ಟಿಸ್ಟ್ಗಳಿದಾರಲ್ಲ, ಇಷ್ಟು ಜನರನ್ನ ಒಟ್ಟಿಗೆ ಸೇರ್ಸೋದಿದೆ ಅಲ್ಲ, ಅದು ಸೃಜನ್ ಸರ್ ಮಾಡಿರೋ ಗ್ರೇಟ್ ಕೆಲಸ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಅಷ್ಟೂ ಜನ ಇಷ್ಟು ಜನ ಆ ಬ್ಯಾಂಕ್ ಸೀನಲ್ಲಿ ಬರ್ತಾರೆ.
ಕಪ್ಪೆ ತಕ್ಕಡಿಲ್ ಹಾಕ್ದಂಗೆ. ಹೌದು ಹೌದು.
ಅಯ್ಯೋ ನಕ್ಕು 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 ಮಾಡಿದ್ದಾರೆ.
ಅದು ಹೆಂಗ ಮ್ಯಾನೇಜ್ ಮಾಡಿದ್ರು ಅಂತ.
ಅಬ್ಬಾ ಅಷ್ಟು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲಿ ಅವ್ರವ್ರಿಗೆ ಕನ್ಫ್ಯೂಸ್ ಆಗೋ ಕನ್ಫ್ಯೂಷನ್ ಸ್ಟೇಟಸಿಗೆ ಬರೋ ರೇಂಜಿಗೆ ಜನ ಇದಾರಲ್ಲಿ, ಏನ್ ನಡೀತಿದೆ ಅಂತ.
<laughs> ಜನ ಇದ್ದಾರೆ, ಹೌದು. ಏನು ನಡೀತಿದೆ ಅಂತ ಮಜಾ ಇದೆ, ಅದು ನಾವು ಹೇಳಬಾರ್ದು ಇವಾಗ.
ಏ, ಹೌದೌದು, ಜಾಸ್ತಿ ರಿವೀಲ್ ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ.
ಹೌದು <laughs> ಬೇಡ.
ಅದನ್ನ ಅಲ್ಲೇ ಕೇಳಬೇಕು, ಅಲ್ಲೇ ಥಿಯೇಟ್ರಲ್ಲೇ ನೋಡಿ ಮಜಾ ಮಾಡಬೇಕು ನಾವು.
ಹೌದು ಹೌದು ಹೌದು
ಆ್ಯಂಡ್ ಹೀರೋಯಿನ್ನು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು
ಆಮೇಲೆ ಅವ್ರದ್ದು ನನಗೊಂದು ಕ ಇದೇನಂದರೆ ಚಮೇಲಿ ಸಾಂಗು, ಅದಂತೂ ಎಲ್ಲಿ ಮೊಬೈಲಲ್ಲಿ ಏನು ಓಪನ್ ಮಾಡಿದ್ರು ಅವರು ಸಂಹಿತಾನೂ ಅಷ್ಟೇ ಆ್ಯಂಡ್ ರಜನಿನೂ ಅಷ್ಟೇ, ಎಲ್ಲ ಸೂಪರೇ.
ಹೌದು. ಆಕೆ ಹಾಂ ಸಂಗೀತ. ಹ್ಞೂ ಹೌದು.
ಈ ಚಮೇಲಿ ಹವಾ ಹೆಂಗಿದೆ ಅಂದರೆ, ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀರಾ ಅಲ್ಲೂ ಚಮೇಲಿ, ಯೂಟ್ಯೂಬ್ ಓಪನ್ ಮಾಡ್ತೀರಾ ಅಲ್ಲೂ ಚಮೇಲಿ, ಫೇಸ್ಬುಕ್ ಓಪನ್ ಮಾಡ್ತೀರಾ ಅಲ್ಲೂ ಚಮೇಲಿ.
ಚಮೇಲಿ ಚಮೇಲಿ.
ಇರೋ ಬರೋ ಆರ್ಟಿಸ್ಟ್ಗಳು, ಇರೋ ಬರೋ ಬೇರೆ ಕ್ರ ಕಂಟೆಂಟ್ ಕ್ರಿಯೇಟರ್ಸು ಒಬ್ಬರು ಬಿಟ್ಟಿಲ್ಲ.
ಹೌದು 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 ಹೌದು.
ಆ ರೇಂಜಿಗೆ ಅದನ್ನು ಹಿಟ್ ಮಾಡಿಬಿಟ್ಟಿದ್ದಾರೆ.
ಯಾರೋ ನಮ್ಗೆ ಗೊತ್ತಿಲ್ಲದೆ ಇರೋ ಮಕ್ಕಳೆಲ್ಲ ಮಾಡಿಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ಅದು ಅಷ್ಟು ಚೆನ್ನಾಗಿ.
ಹೌದು,
ಅಪ್ಪ ದೇವ, ಸಾಧ್ಯನೇ ಇಲ್ಲ. ಅದಂತೂ ಖುಷಿ ಆಯ್ತಪ್ಪ.
ಈ ಪ್ರಮೋಷನ್ ಆ್ಯಕ್ಟಿವಿಟೀಸೇ ನಂಗೆ ಸಖತ್ ಖುಷಿ ಕೊಡ್ತಿದೆ.
ಅದಷ್ಟು ಹೌದಾ?
ಅದು ಎಷ್ಟೇ ಸ್ಟ್ರೇನ್ ಆಗಿರ್ಬೋದು ನಿಮ್ಗೆಲ್ರಿಗೂ, ಬಟ್ ಅದು ವೈಬ್ ನೋಡ್ತಾ ಇದ್ರೆ ಯಪ್ಪ ಎಲ್ಲಿ ಹೋಗಿ ರೀಚ್ ಆಗಿದೆ ಅದು.
ಹೌದು ಹೌದು
ಬರ್ತಿದ್ರೆ ಸಣ್ಣ ಸಣ್ಣ ಪೆಂಡಲಲ್ಲೂ ಜಿ ಎಸ್ ಟಿ ಇದೆ.
ಹೌದು ಹೌದಾ?
ನಾವು ಫೋಟೋ ತಗೊಂಡ್ಬಂದ್ವಿ ಅದನ್ನ ಬರುವಾಗ.
ಹೌದಾ?
ಆ ಥರ ಜಿ ಎಸ್ ಟಿ ಹವಾ ಎಲ್ಲ ಕಡೆ ರೀಚ್ ಆಗಿದೆ ಇವಾಗ.
ಓಕೆ, ಇದೆ. ಹೌದಾ?
ನೋಡುವ ಏನಾಗುತ್ತೆ ಅಂತ.
ಏನಾಗುತ್ತೆ ಅಂತ ಭಗವಂತನ ಮೇಲೆ, ಪ್ರೇಕ್ಷಕರ ಮೇಲೆ ಬಿಟ್ಟಿರೋದು.
ಹ್ಞೂ ಕರೆಕ್ಟ್. ನೀವೆಲ್ಲ ಹೋಗಿ ಜಿ ಎಸ್ ಟಿ ನೋಡಿ. ನವಂಬರ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಿದೆ.
ಹ್ಞೂ.
ಸೊ ಅದಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೀನಿ. ಎಲ್ಲ ವೀಕ್ಷಕರಿಗೆ ನೀವೇನು ಹೇಳ್ತೀರಾ ಹೇಳಿ.
ನಾವೇನು ಹೇಳೋದು, ಇದು ನನ್ನ ಮಗನ ಮೊದಲನೆಯ ಪ್ರಯತ್ನ, ಮತ್ತು ಆ ಲೆಗಸಿನ ಹಾಗೆ ಉಳಿಸ್ಕೊಂಡು ಹೋಗುವಂಥ ಪ್ರಯತ್ನ.
ಹ್ಞೂ
ನಾಲ್ಕನೇ ತಲೆಮಾರನ್ನು ಇದೇ ಫೀಲ್ಡಿಗೆ ಕೊಟ್ಟಿದ್ದೀವಿ. ಸೊ ಅವರನ್ನು ಬೆಳೆಸೋದು, ಪ್ರೋತ್ಸಾಹಿಸೋದು, ನನ್ನ ಮಗನನ್ನು ಆ್ಯಸ್ ಎ ಡೈರೆಕ್ಟರ್ ಹಾಗೆ ಪ್ರೋತ್ಸಾಹಿಸೋದು ಎಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಹೇಗೆ ತೊಗೊಂಡೋಗ್ತೀರೋ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ತೊಗೊಂಡೋಗಿ. ನಾವೇನು ಓಹೋ ಅನ್ನೋ ಒಂದು ಇದು ಮಾಡಿದ್ದೀವಿ ಅಂತಲ್ಲ, ಮಾಡಿದ್ದೀವಿ, ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಷ್ಟೇ.
ಹ್ಞೂ
ಸೊ ಅದನ್ನು ನೀವು ನೋಡಿ ಅವ್ರನ್ನ ಪ್ರೋತ್ಸಾಹಿಸಿ ಅಂತ ನಿಮ್ಮೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ.
ಈ ಖುಷಿಲೇ ನಾವಿವಾಗ ಚಮೇಲಿದೊಂದು ಸ್ಟೆಪ್ ಹಾಕಿಸಿ ಈ ಎಪಿಸೋಡ್ನ ಮುಗಿಸ್ತೀವಿ. ನಮ್ಮ ಅಜ್ಜಿ ಒಬ್ಬರೇ ಇದ್ರೆ ಹೆಂಗೆ, ಮೊಮ್ಮಗನೂ ಜೊತೆಗೆ ಬರ್ತಾನೆ. ವೇಟ್ ಮಾಡಿ, ಜಸ್ಟ್ ಟೂ ಮಿನಿಟ್ಸಲ್ಲಿ ಅವನು ಜಾಯಿನ್ ಆಗ್ತಾನೆ. ಒಂದು ಸಕ್ಕದಾಗಿರೋ ಸ್ಟೆಪ್ ಹಾಕಿ ಈ ಎಪಿಸೋಡ್ನ ಮುಗಿಸ್ತೀನಿ.
ಅಯ್ಯೋ,
ಚಮೇಲಿ ಸ್ಟೆಪ್ ನೀವು ಹಾಕಿಲ್ಲ ಅಂದರೆ ಹೆಂಗೆ? ಎಂಥ ಚಮೇಲಿನೇ ನಾಚ್ಕೊಬೇಕು ಇವಾಗ.
ಹೌದಾ? ಹಾಂ, ಹ್ಞೂ,
ಆ ಏನು ಸ್ಟೇಜ್ ಮೇಲೆ ಏನು ಸೂಪರಾಗಿ ಹಿಂಗೆ ಡ್ಯಾನ್ಸ್ ಮಾಡ್ಕೊಂಬಂದ್ರಿ, ಹೌದಾ?
ಹೌದು.
ಇಲ್ಲಿ ನನ್ನ ಚಾನಲ್ಗೆ ನನ್ನ ಫ್ರೇಮಲ್ಲಿ ಒಂದು ಸ್ಟೆಪ್ ಹಾಕಿಲ್ಲ ಅಂದರೆ ಹೆಂಗೆ?
ಮ್ಯೂಸಿಕ್ ಹೇಳಿದ್ರೆ ಹಂಗೆ ಹಾಕ್ತೀನಿ, ಕರ್ಸಿ.
ಕರ್ಸೋಣ?
ಇದಾನ ಅವನು?
ರೆಡಿನಾ ನೀವು? ಇದಾನೆ, ಬನ್ನಿ ಹೋಗೋಣ.
ನೋಡ್ರಪ್ಪೋ ನೋಡ್ರಪ್ಪೋ ಕಣ್ ಮಾಡಬೇಡ್ರಪ್ಪೋ,
ನೋಡ್ರಪ್ಪೋ, ಟೈಮ್ ವೇಸ್ಟ್ ಮಾಡಬೇಡ್ರಪ್ಪೋ, ಕೇಳ್ರಪ್ಪೋ ನೀವು ಕೇಳ್ರಪ್ಪೋ, ಜಿ ಎಸ್ ಟಿ ಬಂದು ನೋಡ್ರಪ್ಪೋ
ಕಂಟೆಂಟ್ ಸಿನಿಮಾ ನೋಡ್ರಪ್ಪೋ.
ನೋಡ್ರಪ್ಪೋ.
G S T G S T G S T steps ಹಾಕೋಕ್ಕೂ ಮುಂಚೆ ಅಜ್ಜಿ ಮೊಮ್ಮಗನ ಒಂಚೂರು ಮಾತಾಡಿಸ್ಬೇಕು ನಾನು. ಈಗ ಯೂಟ್ಯೂಬಿಗೆ ಮಾಡೋದೇ ಬೇರೆ, ಸಿನಿಮಾಗೆ ಅಂತ ಮಾಡೋದೇ ಬೇರೆ.
ಹಾಂ,
ಅಂದರೆ ಆ್ಯಕ್ಟಿಂಗ್ ಒಂದೇ ಇರ್ಬೋದು, ಅನುಭವ ಬೇರೆ ಇರುತ್ತೆ. ಸೊ ನಿಂಗೆ ಹೆಂಗೆ ಅನ್ನಿಸ್ತು?
ನಾವಿಬ್ರದ್ದು ಸೇಮ್ ಕ್ಯಾರೆಕ್ಟರ್ ಅಲ್ವಾ?
ಹಾಂ.
ಸೊ ಎಲ್ಲ ಶಾರ್ಟಲ್ಲೂ ನಾವು ಒಂದೇ ಇದ್ದಿದ್ ಥರ ಇದ್ವಿ.
ಹ್ಞೂ
ಅಲ್ಲಿ ನನಗೆ ಯಾವ್ದ್ಯಾವುದು ಡೈಲಾಗ್ಸ್ಗಳೆಲ್ಲ ಬರ್ತಿರ್ಲಿಲ್ವಲ್ಲ, ಇವ್ರು ನನಗೆ ಹೆಂಗೆ ಮಾಡಬೇಕು, ಆಮೇಲೆ ಎಕ್ಸ್ಪ್ರೆಷನ್ಸ್ ಹೆಂಗೆ,
ಹ್ಞೂ ಹಾಂ ಹ್ಞೂ
ಯಾವ ಥರ ಮಾತಾಡಬೇಕು, ಯಾವ ಟೋನಲ್ಲಿರಬೇಕು ಎಲ್ಲ ಹೇಳ್ಕೊಡ್ತಿದ್ರು.
ಹ್ಞೂ
ಆ್ಯಂಡ್
ಆದರೆ ಅವ್ನು ಕೇಳಿಸ್ಕೊತಾ ಇರಲಿಲ್ಲ.
ನಾನು ಕೇಳಿಸ್ಕೊತಿದ್ದೆ.
ಅಯ್ಯಯ್ಯಯ್ಯೋ,
ಅದೇ ಕೇಳಿ, ಹಾಂ ಹಾಂ ನನಗೆ ಗೊತ್ತು, ಹಾಂ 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 ನನಗೆ ಗೊತ್ತು,
ನಂಗೆ ಗೊತ್ತು ಬಿಡು, ಓಕೆ ಬಿಡು ಹಾಂ ಅಂತ ಹೇಳೋಣ. ಕಳ್ಳ ಕಳ್ಳ. ಹಾಂ, ಆದರೂ ಅಜ್ಜಿಗೆ ಬೇಜಾರಾಗಬಾರ್ದು ಅಂತ ಸ್ವಲ್ಪನಾದರೂ
ನನಗೆ ಗೊತ್ತು. ಹೌದು
ಹಾಂ,
ಹೇಳ್ತಿದ್ದೆ.
ಹೇಳ್ತಾ ಇದ್ದ.
ಹ್ಞೂ ಹ್ಞೂ
ಹಾಗೆ ನನ್ನ ಹತ್ರವೇ ಇರ್ತಾ ಇರಲಿಲ್ಲ.
ಹಾಂ, ಓಡೋಗ್ಬಿಡೋಣ.
ಇವಳ ಹತ್ರ ಯಾರದು, ನಿವೇದಿತಾ ಹತ್ರ ಮತ್ತು TablaNani ಅವರು ತಮಾಷೆ ತಮಾಷೆ ಮಾಡ್ಕೊಂಡಿರೋರು.
ಹಾಂ, ಅವರಿಬ್ರು ಫಿಕ್ಸು.
ಗೊಬ್ರಣ್ಣ ಗೊಬ್ರಣ್ಣ ಗೊಬ್ರಗಾಲ ಅಣ್ಣ.
ಗೊಬ್ಬರಣ್ಣ ಗೊಬ್ಬರಣ್ಣ ಅವ್ರ ಹತ್ರ ಕುತ್ಕೊಂಡು ಹರಟೆ ಹೊಡೆಯೋರು.
ಗೊಬ್ರಗಾರಣ್ಣ. ಹಾಂ,
ನನ್ನ ಪಾಡಿಗೆ ಅದು ಆ ಥರ ಅಲ್ವಾ.
ಸೋ ಸ್ವೀಟ್. ಹೌದು.
ಅಯ್ಯೋ ನಮಗಂತೂ ಸ್ಮಶಾನ ಏನು ಭಯ, ಸೆಟ್ಟೇ ಹಾಕಿರ್ಬೋದು ಅಲ್ವಾ
ಹ್ಞೂ, ನಿಜವಾ ಹಾಂ, ನಿಜವಾದ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿದ್ರೆ ಗತಿ ಏನು?
ನಾನು
ಅಲ್ವಾ.
ಹ್ಞೂ, ಹೌದಾ?
ಹೋಗಿದ್ದೀನಿ, ಬೆಳಗ್ಗೆ ಹೋಗಿದ್ದೀನಿ, ರಾತ್ರಿ.
ಏಕೆ, ಯಾವಾಗ?
ಇದು ಪೂಜೆ ಏನೋ ಮಾಡಬೇಕಾಗಿತ್ತಲ್ವ ತಾತಂದು ಸಮಾಧಿಗೆ.
ಹ್ಞೂ ಹೋಗಿಲ್ಲ, ಬಂದಿದ್ಯಾ?
ಹ್ಞೂ ಹ್ಞೂ
ಆ ಬಂದಿದ್ದೆ, ಒಂದ್ಸತಿ ಬಂದಿದ್ದೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಅವಾಗ ಅವಾಗ ಅಷ್ಟೊಂದೇ ಭಯ ಆಗಿಲ್ಲ, ಭಯ ಆಗಲಿಲ್ಲ, ಭಯ ಆಗಲಿಲ್ಲ.
ಆ ನೋಡಿದ್ರಾ, ಮಕ್ಳಿಗೆ ಭಯ ಆಗಲ್ಲ, ನಮಗ್ ಭಯ ಆಗುತ್ತೆ ದೊಡ್ಡವ್ರಿಗೆ, ಮಕ್ಕಳಿಗೆಲ್ಲ ಭಯ ಆಗಲ್ಲ.
ಬಟ್ ನನಗೆ ಫಸ್ಟ್ ಟೈಮ್ ಹೋದಾಗ ತುಂಬ ಅಂದರೆ ತುಂಬ ಭಯ ಆಯಿತು.
ಹ್ಞೂ
ಅದು ಸ್ಮೋಕ್ ಹಾಕೋದು, ಆಮೇಲೆ
ಹ್ಞೂ.
ಹ್ಞೂ
ಏನನ್ನ ಹೇಳೋರು ಅಂತಂದರೆ, ಸುಮ್ಮನೆ ಕೂತಿರ್ಬೇಕಾದ್ರೆ ಏನೋ ಹಿಂಗೆ ಹಿಂಗೆ ಅಂದರೆ ನನ್ನ ಇಮ್ಯಾಜಿನೇಷನ್ ಅನ್ಕೋತೀನಿ, ಸೌಂಡ್ ಆದಾಗೆ ನೋಡಿದ್ರೆ ಅಲ್ಲಿ ಸೆಟ್ಟು ಅಣ್ಣಂದಿರೆಲ್ಲ ಇರ್ತಾರಲ್ಲ, ಅವರೆಲ್ಲ ಓಡಾಡೋದು.
ಹೌದು.
ನನಗೆ ನೋಡಿ ಅಪ್ಪಾ ದೇವ್ರೇ ಉಶ್ ಅಂತ ಅನ್ಸ್ಬಿಡ್ತು.
ಆಯಿತು, ಇವಾಗ ಅದೇನೇ ಆಗಿದ್ರು ಜಿ ಎಸ್ ಟಿ ಹವಾ ಅಂತೂ ಸೂಪರ್ ಆಗಿದೆ ಅಲ್ವಾ, ಎಲ್ಲ ಕಡೆ ಇದೆ. ಈಗ ನೀನು ಆ್ಯಕ್ಟಿಂಗ್ ವೈಸು ಟ್ರೈನ್ ಅಪ್ ಆಗಿರೋದು ಓಕೆ. ಈಗ ಹನುಮಾನ್ ಚಾಲೀಸ್ ಹೇಳ್ದೆ ಅವತ್ತು ನನಗೆ, ಏನು ಸೂಪರಾಗಿ ಹೇಳ್ದೆ, ಎಲ್ಲ ಹೇಳ್ದೆ.
ಹಾಂ,
ಅದಾದಮೇಲೆ ಹೇಳ್ದೆ ಯಾರು ನಿಂಗೆ ಟ್ರೈನ್ ಅಪ್ ಮಾಡಿದ್ದು ಅಂದರೆ ಅಜ್ಜಿನೂ ಹೇಳ್ಕೊಡ್ತಾರೆ, ಅಮ್ಮ ಅತ್ತೆ ಎಲ್ಲರೂ ಅದು ಹೆಸರು ಹೇಳ್ದೆ ನೀನು.
ಅಮ್ಮ ಹಾಂ ಹೌದು
ಸೊ ಇವಾಗ ಅಜ್ಜಿ ನಿನಗೆ ತುಂಬ ಟ್ರೈನ್ ಅಪ್ ಮಾಡಿದ್ದಾರೆ ಇಂಥದ್ದೊಂದು ವಿಷಯದಲ್ಲಿ ಅಥವಾ ಇಂಥದ್ದೊಂದು ಇದರಲ್ಲಿ ಅನ್ನೋದಾದರೆ ಯಾವುದನ್ನು ಹೇಳಕ್ಕೆ ಇಷ್ಟಪಡ್ತೀಯ?
ಹೇಳು.
Time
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 time sense.
time sense.
ಈ ಈ ಇದಕ್ಕೆ ನೀನು ಇರಲೇಬೇಕು ಅಂತ.
ಹ್ಞೂ
ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಆಟೋ ಬರ್ತಾರಲ್ಲ, ಆಟೋಗೆ ಕರ್ಕೊಂಡು ಹೋಗಕ್ಕೆ ಬರ್ತಾರಲ್ಲ, ಅವ್ರನ್ನ ಕಾಯಿಸ್ಬೇಡ ಅಂತಾರೆ.
ಹ್ಞೂ ಹ್ಞೂ
ಆ ಥರ ಅದು.
ಹಾಂ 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 ಹಾಂ.
ಆಮೇಲೆ ಅದು ಮಾ ಅದೇ ಕತೆ ಹಿಡ್ಕೊಂಡು ತಾತ ತಾತ ಬಗ್ಗೆ ಹೇಳೋದು ಅಂದರೆ ಈ ಟೈಮಿಗೆ ಕರೆಕ್ಟಾಗಿ ಇರೋರಂತೆ, ಆಮೇಲೆ ಹೀಗೆ ವಾಚಿಂಗ್ ನೋಡ್ಕೊಳ್ಳೋರಂತೆ, ಇದೆಲ್ಲ ಹೇಳ್ಕೊಡ್ತಿದ್ರು.
ಹ್ಞೂ
ಸೊ
ಯಾರನ್ನೂ ಕಾಯಿಸ್ಬಾರ್ದು, ಕರೆಕ್ಟ್ ಟೈಮಿಗೆ
ಅಷ್ಟೇ ಅಷ್ಟೇ.
ಅದು ಅದಿದ್ದರೆ ದೇವರು ನಮಗೂ ಸರಿಯಾದ ಟೈಮ್ ಕೊಡ್ತಾನೆ ಅಲ್ವಾ?
ರೆಡಿ ಇರಬೇಕು. ಹಾಂ
ಟೈಮ್ ಸೆನ್ಸ್ ಇಲ್ಲ ಅಂದರೆ ಬದುಕೇ ಇಲ್ಲ ಅಮ್ಮ.
ಹಾಂ ಕರೆಕ್ಟ್.
ನೀವು ಒಂದು ನಿಮಿಷ ಲೇಟಾಗಿ ಹೋದರೆ ಟ್ರೈನ್ ನಿಲ್ಲುತ್ತಾ ಇಲ್ಲ ಫ್ಲೈಟ್ ನಿಲ್ಲುತ್ತಾ ಅಲ್ವಾ?
ಇಲ್ಲ ಇಲ್ಲ.
ಅದಕ್ಕೆ ಮುಂಚೆ ಇರಬೇಕು ಅಂತ ನಾನು ಆ ಮಕ್ಕಳಲ್ಲಿ ಇವಾಗಿಂದಲೂ ಹೇಳ್ತಾ ಇದ್ದೀನಿ.
ಹ್ಞೂ
ಅವ್ರು ಎಷ್ಟು ಬೈಕೋತಾರೋ ನನ್ನನ್ನು, ಅಯ್ಯೋ ಈ ಅಜ್ಜಿ ಒಂದು ತಲೆನೋವು
ಅಯ್ಯಯ್ಯೋ.
ಇದನ್ನೇ ಹೇಳ್ತಿರ್ತಾರೆ.
ಬಟ್ ಹಂಗೆ ಅನ್ಸುತ್ತಲ್ಲ, ಒಂದು ಸೆಕೆಂಡ್ ಯಾವಾಗೂ ಅನ್ಸಿರ್ಬೋದು, ಬಟ್ ಮುಂದೊಂದು ದಿನ ಅದು ಎಷ್ಟು ನೆನಪಾಗುತ್ತೆ ಅಂದರೆ ನಮ್ಮ ಅಜ್ಜಿ ಇಷ್ಟು ಹೇಳ್ಕೊಟ್ಟಿದ್ದಕ್ಕೆ ನಾವು ಹಿಂಗಾದ್ವಿ ಅಂತ.
ಹಾಂ, ಹೌದು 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 ಹೌದು.
ಹೌದು, ಅದು
ಲೋಕೇಶ್ ಅವರು ಅದನ್ನು ಪಾಲಿಸ್ತಾ ಇದ್ರು, ಟೈಮ್ ಸೆನ್ಸ್.
ಹ್ಞೂ ಮುಂದೊಂದು ದಿನ ನಮ್ಮನ್ನು ಕಾಪಾಡತ್ತೆ.
ಹೌದು.
ಓಕೆ, ಇವಾಗ ಜಿ ಎಸ್ ಟಿದು ಸ್ಟೆಪ್ ಹಾಕಕ್ಕೆ ರೆಡಿನಾ?
ಓ ಎಸ್
ಚಮೇಲಿ ಸ್ಟೆಪ್ಪು ರೆಡಿ?
ಅವನು ಚೆನ್ನಾಗಿ ಬರ್ತಾನೆ, ನನಗೆ ಬರಲ್ಲ. ಅವ್ನು ಮಾಡಿ ಮಾಡಿ ರೂಢಿ ಆಗೋಗ್ಬಿಟ್ಟಿದೆ, ನಂಗೆ ಬರಲ್ಲ. ಆದರೂ ನಾನು ಪ್ರಯತ್ನ ಮಾಡ್ತೀನಿ.
ಓಕೆ, ಮಾಡೋಣ.
ನಾಟಿ ಕಮ್ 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 ಥಿಯೇಟ್ರಿಗೆ ಕಮ್ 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 ಹಿಂಗೆ.
ಆ Girijamma, ಗಿರಿಜಮ್ಮಂಗೆ ಎಷ್ಟು ದೃಷ್ಟಿ ತೆಗ್ದಿದ್ದೀನಿ ಇವತ್ತಂದ್ರೆ ಅಷ್ಟು ದೃಷ್ಟಿ. ಅಂದರೆ ಪಾಪ ಎಷ್ಟು ಸ್ಟ್ರೇನ್ ಆಗಿರ್ತಾರೆ ಮತ್ತು ಎಷ್ಟೆಲ್ಲ ಬ್ಯುಸಿ ಸ್ಕೆಡ್ಯೂಲಲ್ಲಿ ಇರ್ತಾರೆ. ಸಿನಿಮಾ ಪ್ರಮೋಷನ್ಗಂತಲ್ಲ, ಪ್ರತಿ ಸತಿನೂ ಹೌದೇನೆ ಬೇಕೇನೆ ಹತ್ತು ನಿಮಿಷಕ್ಕೆ ಬಿಟ್ಬಿಡ್ಬೇಕು ಬಾ ಮತ್ತೆ ಅಂತಾರೆ. ನಂಗೆ ಅದು ಭಾರಿ ಖುಷಿ ಆಯಿತಾ. ಯಾವಾಗೂ ಇಲ್ಲ ಅನ್ನಲ್ಲ, ಏನಕ್ಕೂ ಇಲ್ಲ ಅನ್ನಲ್ಲ, ಆದರೆ ಅಷ್ಟು ಪ್ರೀತಿ ಅಷ್ಟು ವಿಶ್ವಾಸನ ನಮಗೆ ಕೊಟ್ಟಿರೋದೇ ನಮಗೊಂದು ಖುಷಿ ಅದು. ಎನಿವೇಸ್, ಚಮೇಲಿ ನೋಡೋಕ್ಕೆ, ಜಿ ಎಸ್ ಟಿ ನೋಡೋಕ್ಕೆ, ಭೂತಗಳೆಲ್ಲರೂ ತುಂಬ ಕ್ಯೂಟಾಗಿರೋ ಭೂತಗಳು, ಯಾರೂ ನಿಮ್ಮನ್ನು ಹೆದರಿಸಲ್ಲ, ಎಲ್ಲ ನಗಿಸ್ತವೆ. ಸೊ ಎಲ್ಲ ಭೂತಗಳನ್ನ ನೋಡೋಕ್ಕೆ ನೀವು ಎಲ್ಲಿಗೆ ಬರಬೇಕು? ನವೆಂಬರ್ ಇಪ್ಪತ್ತೆಂಟಕ್ಕೆ ಥಿಯೇಟ್ರಿಗೆ ಬರಬೇಕು. ಸೊ ಎಲ್ಲ ಬರ್ತೀರಲ್ಲ?
ಬನ್ನಿಪ್ಪ, ನನಗೆ ಕಾರು ವೆಯ್ಟ್ ಮಾಡ್ತಾ ಇದ್ದೀನಿ, ನಾನು ಹೊರಡಬೇಕು. ದಯವಿಟ್ಟು ಬಂದು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಹ್ಞೂ ಚಿನ್ನಿ ನೀನು?
ಎಸ್, ದಯವಿಟ್ಟು ಈ ಸಿನಿಮಾನ ಹೋಗಿ ಥಿಯೇಟ್ರಲ್ಲೇ ನೋಡಿ. Stop piracy and go go see in theatre because the ghosts are in trouble.
Correct. So sweet ಅಲ್ಲ? ಏನಂದರೆ ನಾವು ಸುಮ್ಮನೆ ಕ್ಲೈಮ್ಯಾಕ್ಸ್ನ ಮೊಬೈಲಲ್ಲಿ ಶೂಟ್ ಮಾಡಿ ರೀಲ್ಸಿಗೆ ಹಾಕೋದು ಅದೆಲ್ಲ ದಯವಿಟ್ಟು ಮಾಡಬೇಡಿ ಪ್ಲೀಸ್, ಆಯಿತಾ? ನಮ್ಮದಿದು ಹಂಬಲ್ ರಿಕ್ವೆಸ್ಟ್, ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಯಾವುದೂ ಫೋನಲ್ಲೆಲ್ಲ ಪ್ಲೀಸ್ ಮಾಡಬೇಡಿ. ಅದು ಥಿಯೇಟ್ರಲ್ಲಿ ಬಂದು ನೋಡಿದಾಗ ಸಿಗೋ ಮಜಾ ಇದೆಯಲ್ಲ, ಅದನ್ನೆಲ್ಲರೂ ಎಂಜಾಯ್ ಮಾಡಬೇಕು ಅನ್ನೋದು ಆಸೆ. ಸೊ ಎಲ್ಲರೂ ಹೋಗಿ ಜಿ ಎಸ್ ಟಿನ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀನಿ. ಚಮೇಲಿ ಚಲ್ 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 ಚಮೇಲಿ ಚಲ್, ಬಾಯ್ ಬಾಯ್.